ಶ್ರೀ ಸತ್ಯಬೋಧೇತಿ ಪದಾಭಿಧಾನಃ ಸದಾ ವಿಶುದ್ಧಾತ್ಮಧಿಯಾ ಸಮಾನಃ ಸಮಸ್ತ ವಿದ್ವನ್ನಿಚಯ ಪ್ರದಾನಃ ಧ್ಯೇಯಾನ್ಮಮೇಷ್ಟಂ ವಿಬುಧಾನ್ ದದಾನಃ. ಸತ್ಯಬೋಧ ತೀರ್ಥರ ಜೀವನ ಚರಿತ್ರೆಯ ಪ್ರಮುಖ ಘಟ್ಟಗಳನ್ನು ನೋಡುವ ಸಾಹಸವನ್ನು ನಿನ್ನೆ ಮಾಡುತ್ತಿದ್ವಿ. ಅದರ ಮುಂದುವರಿದ ಭಾಗ. ರಾಮದೇವರಿಗೆ ಹಲವಾರು ಸೇವಕರನ್ನ ನೇಮಿಸಿ ಚಿನ್ನದ ಬೆಳ್ಳಿಯ ಮಂಟಪವನ್ನು ಮಾಡಿಸಿ ಸಾರ್ವಕಾಲಿಕ ದಾಖಲೆಯನ್ನು ಬರೆದಂಥ ಸತ್ಯಬೋಧರಾಯರು ದಿನಂಪ್ರತಿ ಬಹಳಷ್ಟು ಜನಕ್ಕೆ ತೀರ್ಥಪ್ರಸಾದದ ವ್ಯವಸ್ಥೆ ಮಾಡಿದ್ರು ಅನ್ನುವುದು ಅವರ ಕಾಲದಲ್ಲೊಂದು ದಾಖಲೆ. ಯಾರೇ ಬರಲಿ, ಅವರು ಸವಣೂರಿನಲ್ಲಿದ್ದಾಗ ಅಥವಾ ಎಲ್ಲೇ ಉಳ್ಕೊಂಡಿರಲಿ, ಆ ಊರಿಗೆ ಯಾರೇ ಅತಿಥಿಗಳು ಬರಲಿ, ಯಾರೇ ಬರಲಿ, ಅವತ್ತು ಆ ಊರಿನಲ್ಲಿ ಯಾರೂ ಒಲೆ ಹಚ್ಚತಕ್ಕದ್ದಲ್ಲ. ಯಾರ ಮನೆಯಲ್ಲಾಗಲಿ ಅವ್ರು ಎಲ್ಲಿ ಉಳ್ಕೊಂಡಿರ್ತಾರೆ ಆ ಪೂರ್ತಿ ಗ್ರಾಮ ಅವತ್ತು ಮಠಕ್ಕೂಟಕ್ಕೆ ಬರಬೇಕು ಅಂತ. ಒಂದು ರಾಮದೇವರ ಪ್ರಸಾದ ಅಂತ, ಎರಡನೆಯದು ಭಗವತ್ ತತ್ವಗಳು ಕಿವಿಗೆ ಬೀಳ್ತವೆ. ಯಾಕಂದ್ರೆ ಅಡಿಗೆ, ಅದರ ಸಲಕರಣೆಗಳು, ಅದನ್ನು ಮಾಡುವ ವಿಧಾನ ಇವೆಲ್ಲ ಅದಕ್ಕೆ ಬಹಳಷ್ಟು ಸಮಯ ಹೋಗಿಬಿಡ್ತದೆ. ಅವತ್ತು ಬೆಳಗ್ಗೆ ಬಂದರೆ ಮಠಕ್ಕೆ ರಾಮದೇವರ ಪೂಜೆ ನೋಡಿ, ಪ್ರವಚನ ಕೇಳಿಕೊಂಡು, ಅದಾದಮೇಲೆ ತೀರ್ಥಪ್ರಸಾದ ಸ್ವೀಕಾರ ಮಾಡಿ, ಅದಾದ ಮೇಲೆ ಭಜನೆ ಎಲ್ಲ ಮುಗಿಸಿಕೊಂಡು ರಾತ್ರಿ ಪೂಜೆಯನ್ನು ನೋಡಿಕೊಂಡು, ಅದಾದ ಮೇಲೆ ಸಾಯಂಕಾಲ ದೇವರಿಗೆ ಮಹಾಮಂಗಳಾರತಿ ಮಾಡ್ತಾರೆ, ಅದನ್ನು ನೋಡಿಕೊಂಡು ಅದಾದ ಮೇಲೆ ಮನೆಗೆ ಹೋಗುವ ಪದ್ಧತಿ. ಅವರು ಎಲ್ಲಿವರೆಗಿರ್ತಾರೆ, ಯಾವ ಗ್ರಾಮದಲ್ಲೇ ಆಗಲಿ, ಆ ಗ್ರಾಮದಲ್ಲಿರ್ತಕ್ಕಂಥ ಯಾರೊಬ್ಬರ ಮನೆಯಲ್ಲೂ ಕೂಡ ಅದು ಮತಾತೀತವಾಗಿ, ಆಮೇಲೆ ಜಾತ್ಯಾತೀತವಾಗಿ, ಇವತ್ತಿನ ಅರ್ಥದಲ್ಲಿ ಹೇಳಬೇಕಾದ್ರೆ ವರ್ಣಾತೀತವಾಗಿ ಎಲ್ಲರೂ ಕೂಡ ಮಠಕ್ಕೆ ಊಟಕ್ಕೆ ಬರತಕ್ಕದ್ದು ಅನ್ನುವ ವ್ಯವಸ್ಥೆಯನ್ನು ಸತ್ಯಬೋಧರಾಯರು ಮಾಡಿದ್ರು. ಇದೊಂದು ಅವರ ಜೀವನ ಚರಿತ್ರೆಯಲ್ಲಿ ಸರ್ವಕಾಲಿಕ ದಾಖಲೆಯಾಗಿ ಉಳಿತದೆ. ಇದೊಂದು ಸಂದರ್ಭದಲ್ಲಿ ಇನ್ನೇನು ಊಟಕ್ಕೆ ಕೂಡಬೇಕು, ಆಗೊಬ್ಬರು ಬ್ರಾಹ್ಮಣರು ಬಂದ್ರಂತೆ. ಭಸ್ಮಧಾರಿಗಳಾಗಿದ್ದಾರೆ, ಮೈ ಪೂರ್ತಿ ಭಸ್ಮ ಬಳ್ಕೊಂಡಿದ್ದಾರೆ, ಅಗ್ನಿ ತೇಜಸ್ವಿಯಾಗಿರ್ತಕ್ಕಂಥ ಬ್ರಾಹ್ಮಣ ಬರ್ತಾರೆ. ಸತ್ಯಬೋಧರಾಯರು ಮೊದಲು ಅವರನ್ನು ಕೂಡಿಸಿ ಅಂತ ಕೂಡಿಸಿದರು. ಮಠದವರು ಪಂಡಿತರು ಯಾರಿದ್ರು, ನೀವೆಲ್ಲ ಆಮೇಲೆ ಊಟ ಮಾಡೋರಂತೆ, ಅವರ ಅತಿಥಿಗಳು ಬಂದಿದ್ದಾರೆ, ಮೊದಲು ಅವರನ್ನು ಕೂಡಿಸಿ. ಅವರಿಗೆ ಉಚಿತವಾಗಿರ್ತಕ್ಕಂಥ ಆಸನವನ್ನು ಹಾಕಿದರು, ಕೂಡಿಸಿದರು. ಅವರಿಗೆ ಅಂಗಾರಕ್ಷತೆಯನ್ನು ಕೊಟ್ಟರು. ಭಸ್ಮಧಾರಿಯಾದ ಬ್ರಾಹ್ಮಣನಿಗೆ ತೀರ್ಥಪ್ರಸಾದಾದಿಗಳನ್ನು ಸ್ವೀಕರಿಸುವಂತೆ ಮಾಡಿದರು. ಜೋಡಿ ಶಾಲು, ಕೆಂಪನೆ ಶಾಲನ್ನು ಹೊದಿಸಿದರಂತವರಿಗೆ ಹೋಗುವಾಗ. ಏನೂ ಇಲ್ಲ, ಮಾತೇನಿಲ್ಲ, ಅವ್ರು ಇವ್ರ ಮುಖ ನೋಡ್ತಿದ್ದಾರೆ, ಇವ್ರವ್ರ ಮುಖ ನೋಡ್ತಿದ್ದಾರೆ, ಎಲ್ಲ ಮಾಡಿದ್ದಾಯಿತು. ಇದಾದ ಮೇಲೆ ಅವರಿಗೆ ನಮಸ್ಕಾರವನ್ನ, ಯತಿಗಳಾಗಿರ್ತಕ್ಕಂಥವ್ರು ಮಾಡಲ್ಲ, ಹಾಗೆ ಕಣ್ಣಿನಲ್ಲಿ ಅವರಿಗೆ ಹೋಗಿ ಬರ್ಲಿಕ್ಕೆ ಅಪ್ಪಣೆಯನ್ನು ಕೊಟ್ಟರು. ಅವ್ರು ಬಂದವರು ನಮಸ್ಕಾರ ಮಾಡಿ ಹೋಗಿದ್ರು. ಸುತ್ತ ಇದ್ದವರೆಲ್ಲ ಹೇಳಿದ್ರು, ಇದೇನು ಗುರುಗಳೇ, ಮೊದಲು ಮಠದಲ್ಲಿರುವ ಸಿಬ್ಬಂದಿ ಊಟ ಮಾಡ್ತಿದ್ರು, ಅದಾದ ಮೇಲೆ ಸಾರ್ವಜನಿಕ ಊಟ ಅಂತ, ನಮ್ಮನ್ನು ಯಾರಿಗೂ ಊಟಕ್ಕೆ ಬಿಡದೆ ದೂರದಿಂದ ಬಂದವರು ಎಲ್ಲರನ್ನೂ ಕಾದಿರಿಸಿ, ಇವ್ರು ಯಾರೋ ಬಂದರು ಭಸ್ಮಧಾರಿಗಳಾಗಿದ್ದಾರೆ, ಅವರು ಅನ್ಯಮತೀಯರಂತೆ ಕಾಣ್ತಾರೆ, ಅವ್ರಿಗೆ ಮೊದಲು ಊಟ ಹಾಕಿಬಿಟ್ರಲ್ಲ. ಅದಕ್ಕೆ ಸತ್ಯಬೋಧರಾಯರಂದ್ರಂತೆ. ಇವತ್ತಿಗೂ ಸವಣೂರಲ್ಲಿದೆ. ಸವಣೂರಿನ ಆ ಸತ್ಯಬೋಧರಾಯರ ವೃಂದಾವನ ಏನಿದೆ ಅದರ ಹಿಂದಿನ ಬೀದಿಯಲ್ಲ, ಹಿಂದಿನ ಬೀದಿ, ಅಲ್ಲಿಗೆ ಹೋದ್ರೆ ಅಲ್ಲೊಂದು ರುದ್ರದೇವರ ದೇವಸ್ಥಾನ ಇದೆ. ಇವರ ಶಿಷ್ಯರಿಗೆ ಹೇಳಿದ್ರು, ನೀವು ಎರಡನೇ ಬೀದಿ ದಾಟಿ ರುದ್ರದೇವರ ದೇವಸ್ಥಾನ ಇದೆ, ಅಲ್ಲಿಗೆ ಹೋಗಿ. ಆ ಬ್ರಾಹ್ಮಣ ಹೋಗ್ತಿರ್ತಾನೆ, ಎಲ್ಲಿಗೆ ಹೋಗ್ತಿದ್ದಾನೆ ಅಂತ ನೋಡ್ಕೊಂಡು ಬಂದು ಆಮೇಲೆ ಮಾತಾಡಿ ಅಂತ. ಅವರು ಬ್ರಾಹ್ಮಣರು ಹೊರಟಿದ್ರು, ಇವರವರನ್ನ ಹಿಂಬಾಲಿಸಿದ್ರಂತೆ. ಹೋಗ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ. ಆ ರುದ್ರದೇವರ ದೇವಸ್ಥಾನದೊಳಗೆ ಆ ಬ್ರಾಹ್ಮಣ ಪ್ರವೇಶ ಮಾಡಿದ. ಇವರೊಂದು 5 ನಿಮಿಷ ನಿಂತರು, 10 ನಿಮಿಷ ನಿಂತರು, ಯಾರೂ ಬರಲಿಲ್ಲ. ಒಳಗೆ ಹೋಗಿ ನೋಡಿದ್ರೆ ಸತ್ಯಬೋಧರಾಯರು ಯಾವ ಶಾಲನ್ನು ಹೊದಿಸಿದ್ರು ಆ ಬ್ರಾಹ್ಮಣನಿಗೆ, ಆ ಲಿಂಗದ ಮೇಲೆ ಆ ಶಾಲು ಹಾಗೆ ಇತ್ತಂತೆ. ಕೈ ಮುಗಿದು ಬಿಟ್ರು, ಬಂದವರು ರುದ್ರದೇವರು ಅಂತ. ಪೂರ್ವ ಜನ್ಮದಲ್ಲಿ ಮಾರ್ಕಂಡೇಯರಿಗೆ ಒಂದರ್ಥದಲ್ಲಿ ಚಿರಂಜೀವತ್ವ ಪ್ರಾಪ್ತಿಯಾಗಲಿಕ್ಕೆ ರುದ್ರದೇವರ ಅನುಗ್ರಹವೂ ಕೂಡ ಬಹುಮುಖ್ಯ. ನರಸಿಂಹದೇವರ ಅನುಗ್ರಹ, ವೆಂಕಟೇಶ್ವರ ದೇವರ ಅನುಗ್ರಹ, ವಾಯುದೇವರ ಅನುಗ್ರಹ, ಜೊತೆಗೆ ರುದ್ರದೇವರ ಅನುಗ್ರಹ, 4 ಇಬ್ಬರು ದೇವತೆಗಳು ಮತ್ತೆ ಇನ್ನು 2 ಭಗವಂತನ ರೂಪದ ಅನುಗ್ರಹದಿಂದ ಅವರು ಚಿರಂಜೀವತ್ವವನ್ನು ಪಡೆದವರು. ಹಾಗಾಗಿ ಅವರ ಗುರುಸ್ವರೂಪರು ರುದ್ರದೇವರು. ಹಾಗಾಗಿ ಅವರು ಬಂದಿದ್ರಪ್ಪ, ಅದಕ್ಕೋಸ್ಕರವಾಗಿ ಅವರಿಗೆ ಮೊದಲು ತೀರ್ಥಪ್ರಸಾದವನ್ನ ಸ್ವೀಕಾರ ಮಾಡಿಕೊಂಡು ಹೋಗುವಂತೆ ಮಾಡಿದೆ. ರಾಮದೇವರ ಅಂತರಂಗ ಭಕ್ತರಲ್ವಾ ರುದ್ರದೇವರು. ಜಿಹ್ವಾಗ್ರ ಭಾಗೇ ವರ ರಾಮ ಮಂತ್ರಂ, ಹಸ್ತಾಕ್ಷಮಾಲೆ ಹೃದಿ ರಾಮ ಮಂತ್ರಂ, ಯಸ್ಯ ಉತ್ತಮಾಂಗೇ ಅಚ್ಯುತ ಪಾದ ತೀರ್ಥಂ ಶಿವಂ ಮಹಾಭಾಗವತಂ ಸ್ಮರಾಮಿ. ಶಿವನನ್ನ ಮಹಾಭಾಗವತ ಅಂತ ಕರೀತದೆ ವೈಷ್ಣವ ಪದ್ಧತಿಯಲ್ಲಿ. ವೈಷ್ಣವೋತ್ತಮರು ರುದ್ರದೇವರು. ಹಾಗಾಗಿ ಅವರಿಗೆ ಮೊದಲು ರಾಮದೇವರ ತೀರ್ಥಪ್ರಸಾದವನ್ನು ಸ್ವೀಕಾರ ಮಾಡಿಕೊಂಡು ಹೋಗ್ಲಿಕ್ಕೆ ನಾವು ಅನುವು ಮಾಡಿಕೊಟ್ವಿ. ನಮ್ಮನ್ನು ಆಶೀರ್ವಾದ ಮಾಡಲಿಕ್ಕೆ ರುದ್ರದೇವರು ಬಂದಿದ್ರು ಅಂತ ಹೇಳ್ತಾರೆ. ಇದಾದ ಮೇಲೆ ಎಲ್ಲ ಕಾಲಕ್ಕೂ ಎಲ್ಲರೂ ಇರ್ತಾರೆ, ಒಳ್ಳೆಯವರೇ ಇರಬೇಕು ಅಂತಿಲ್ಲ, ಹೆಚ್ಚು ಕೆಟ್ಟವರೇ ಇರ್ತಕ್ಕಂಥ ಕಾಲ ಅದು ಕಲಿಯುಗ. ಕಲಿಯುಗದಲ್ಲಿ ಕೆಟ್ಟವರಿದ್ದಾರಲ್ಲ ಆಚಾರ್ಯ ಅಂದ್ರೆ ಅದಕ್ಕೇನು ಆಶ್ಚರ್ಯ ಪಡಬೇಕಾದ ಸಂಗತಿ ಇಲ್ಲ. ಕಾರಣ ಏನು ಅಂದ್ರೆ ಕಲಿಯುಗದಲ್ಲಿ ಇರೋರೇ ಕೆಟ್ಟವರು. ಅದಕ್ಕೆ ನಮ್ಮ ಗೋಪಾಲದಾಸರು ವಸುಮತಿಯ ಮೇಲಿನ್ನು ಅಸುರ ಜನರೇ ಬಹಳ ವಶವಲ್ಲ ಕಲಿಯ ಬಾಧೆ ಅಂತ. ಇಲ್ಲಿರ್ತಕ್ಕಂಥವ್ರು 80% ಕೆಟ್ಟ ಜನಗಳೇ. ಅವರೆಲ್ಲ ಏನ್ ಮಾಡಿದ್ರು, ಅಲ್ಲ ಸ್ವಾಮಿ ನೀವು ಹಿಂದೂ ವೈರಿಗಳು ಹೇಳಿ ಕೇಳಿ ಯವನರಾಜರು, ನೀವೆಲ್ಲ ಮುಸಲ್ಮಾನರು, ನೀವು ನೋಡಿದ್ರೆ ಅವ್ರಿಗೆ ಶಿಷ್ಯತ್ವವನ್ನು ವಹಿಸ್ತೀನಿ ಅಂತೀರಿ, ಅವರಿಗೆ ಜಹಗೀರ್ಗಳನ್ನು ಕೊಡ್ತೀರಿ, ದತ್ತಿಗಳನ್ನು ಕೊಡ್ತೀರಿ, ಇದು ಏನು ಕತೆ ನಿಮ್ಮದು, ಏನ್ ಮಾಡ್ಬೇಕಪ್ಪ? ಇನ್ಮೇಲೆ ನಿಮ್ಮಲ್ಲಿ ಚಲಾವಣೆ ಇದೆಯಲ್ಲ ನಾಣ್ಯಗಳು, ಆ ಕಾಲದಲ್ಲಿ ಸವಣೂರು ನವಾಬನ ಹತ್ರ ನಾಣ್ಯ ಚಲಾವಣೆ ಇತ್ತು, ಯಾವ ನಾಣ್ಯವನ್ನು ಕೂಡ ಆ ಮಠಕ್ಕೆ ತಲುಪದಂತೆ ಮಾಡಿಬಿಡಿ, ಅದು ಯಾರು ಏನ್ ದಕ್ಷಿಣೆ ಕೊಡ್ತಾರೆ ನೋಡೋಣ ಅಂತ. ಎಲ್ಲ ಕೆಟ್ಟ ಬುದ್ಧಿಯ ದುಷ್ಟ ಜನಗಳೇ ಕಲಿಯುಗದಲ್ಲಿ.
ನಾಣ್ಯಗಳು ತಲುಪದಂಥದ್ದು ಮಾಡಬೇಕು. ಯಾವ ನಾಣ್ಯವೂ ಕೂಡ ಅವತ್ತು ಚಲಾವಣೆಯಲ್ಲಿದ್ದ ಯಾವ ನಾಣ್ಯವೂ ಸತ್ಯಬೋಧರಾಯರ ಮಠಕ್ಕೆ ತಲುಪದಂತೆ ನೋಡ್ಕೊಳ್ಳಿ ಅಂತ ಅವನಿಗೆ ಕಿವಿ ಚುಚ್ಚಿಟ್ರು. ಅದೇನು ಅಂದ್ರೆ ಹಾಗೆ ಮಾಡದವರೆಲ್ಲ ಅನ್ಯಮತೀಯರಲ್ಲ, ನಮ್ಮವರೇ ಬ್ರಾಹ್ಮಣರೇ ಆ ಕೆಲಸ ಮಾಡ್ತಾರೆ. ಯಾಕೆಂದ್ರೆ ಯಾವತ್ತೂ ಅಷ್ಟೇ ಕುಲಕ್ಕೆ ಕೊಡಲಿ ಪೆಟ್ಟು ಕಾವು ಅಂತ ಒಂದು ಮಾತಿದೆ. ಕೊಡಲಿ ಇರ್ತದಂತೆ, ಮರವನ್ನ ಕಡಿಲಿಕ್ಕೆ ಬರೀ ಕೊಡ್ಲಿಗಾಗಲ್ಲ, ಕೊಡ್ಲಿಗೆ ಒಂದು ಕೋಲಿರಬೇಕು. ಆ ಕೋಲು ಮರದಿಂದಲೇ ಮಾಡಿದ್ದು. ಹಾಗಾಗಿ ಸ್ವಜಾತಿಯವನಿದ್ದರೆ ಇದ್ರೆ ಮಾತ್ರವೇ ಆ ವರ್ಣಕ್ಕೆ ಹಾನಿಯಾಗ್ತದೆ. ಹಾಗೆಯೇ ಎಲ್ಲ ರೀತಿಯಲ್ಲೂ ಕೂಡ ನಮ್ಮ ಸಮಾಜಕ್ಕೆ ಅತ್ಯಂತ ದೊಡ್ಡ ಹಾನಿಯಾದದ್ದು ಇತರ ಸಮಾಜದವರಿಂದ ಅಲ್ಲ, ನಮ್ಮವರಿಂದಲೇ ದೊಡ್ಡದಾದ ಹಾನಿಯಾದದ್ದು. ಸರಿ, ಹಾಗಾಗಿ ನಿಲ್ಲಿಸಿಬಿಟ್ರು. ಅಲ್ಲಿ ನಾಣ್ಯಗಳೆಲ್ಲ ನಿಂತು ಹೋಯಿತು, ನಾಣ್ಯಗಳಿಲ್ಲ. ಅವನು ಊಟ ಆದ ಮೇಲೆ ದಕ್ಷಿಣೆ ಕೊಡ್ಬೇಕಲ್ಲ, ಏನ್ ಮಾಡೋದು? ದಕ್ಷಿಣೆ ಕೊಡ್ಬೇಕಾದ್ರೆ ನಾಣ್ಯ ಬೇಕೇ ಬೇಕಲ್ಲ, ಚಲಾವಣೆಯಲ್ಲಿದ್ದ ನಾಣ್ಯ ಬೇಕು. ಅದಕ್ಕೆ ಸತ್ಯಬೋಧರಾಯರು ಹೇಳಿ ಕೇಳಿ, ಇವರು ಅಂದ್ರೆ ಇವರ ಅಪ್ಪ ಅವರು, ಅದಕ್ಕೆ ಅವ್ರು ಏನ್ ಮಾಡಿದ್ರು, ನೀವು ಕೊಡದೆ ಹೋದ್ರೆ ಏನಾಯ್ತಯ್ಯ, ನಮ್ಮ ರಾಮದೇವರ ಹತ್ರವೇ ಇದೆ ಆಣೆ ಅಂತ ತಾವು ಚಿನ್ನದ ಗಟ್ಟಿಗಳೇನು ಮಠದಲ್ಲಿದ್ದು ಅದನ್ನ ಕರಗಿಸಿ ಟಂಕಸಾಲೆಯಲ್ಲಿ ತಾವೇ ಚಿನ್ನದ ಬೆಳ್ಳಿಯ ನಾಣ್ಯವನ್ನು ತಯಾರಿಸಿ ಬಿಟ್ರಂತೆ. ಇದೊಂದು ಅಭೂತಪೂರ್ವವಾದ ದಾಖಲೆ. ಮಠದಲ್ಲಿ ಟಂಕಸಾಲೆಯಲ್ಲಿ ಮಠದ ವತಿಯಿಂದ ಚಿನ್ನದ ಬೆಳ್ಳಿಯ ನಾಣ್ಯ ತಯಾರಾದದ್ದು ಪ್ರಾಯ ನಮಗೆ ದಾಖಲೆ ಸಿಗೋದು ಇದೊಂದೇ. ಇದು ನಾನು ಬಾಯಿ ಮಾತಲ್ಲಿ ಹೇಳ್ತಾ ಇಲ್ಲ. ದಿವಂಗತ ರಾವ್ ಬಹದ್ದೂರ್ ನರಸಿಂಹಾಚಾರ್ ಅಂತ ಮೈಸೂರಿನ ಆರ್ಕಲಾಜಿಕಲ್ ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ದವರು, ಅವರು 1931ರಲ್ಲಿ ಒಂದು ಗ್ರಂಥವನ್ನ, ಆಗಿನ ಬ್ರಿಟಿಷರ ಆಡಳಿತದಲ್ಲಿದ್ದ ಕಾಲದಲ್ಲಿ ವಿಲಿಯಂ ಚಾಂಪ್ ಅಂತ ಅವನ ಹೆಸರು, ಅವನಿಗೆ ಆಗ ಆರ್ಕಲಾಜಿಕಲ್ ಡಿಪಾರ್ಟ್ಮೆಂಟ್ನ ಮುಖ್ಯಸ್ಥರಾಗಿದ್ರು ಅವರು. Archaeological report of 1931 ಅಂತ ಕೊಟ್ಟಿದ್ದಾರೆ. ಇವತ್ತಿಗೂ ಮೈಸೂರಿನ ಓರಿಯೆಂಟಲ್ ಲೈಬ್ರರಿ ಇದೆ ಅದು. ಪೇಜ್ ನಂಬರ್ 56 ಅದನ್ನು ಗುರುತಾಕೊಂಡು ಬಂದಿದ್ದೇನೆ. ಯಾರಾದರೂ ಮೈಸೂರಿಗೆ ಹೋದ್ರೆ 56ನೇ ಪೇಜ್ ತೆಗೆದು ನೋಡ್ರಿ, ಅಲ್ಲಿ ಸ್ಪಷ್ಟವಾಗಿ ಅವರು ಯಾವ ರೀತಿಯಲ್ಲಿ ಚಿನ್ನದ ಮತ್ತು ಬೆಳ್ಳಿಯ ನಾಣ್ಯವನ್ನ ಮಾಡಿದ್ರು ಅನ್ನುವುದರ ಉಲ್ಲೇಖ ಇದೆ. ಅವರು ಅದನ್ನು ಬರೆದು ಬಿಡ್ತಾರೆ. ಒಂದು ಬದಿಗೆ ಅಷ್ಟದಳ ಪದ್ಮ, ಹೃದಯದಲ್ಲಿರುವ ಅಷ್ಟದಳ ಪದ್ಮ ಇತ್ತಂತೆ ಒಂದು ಕಡೆ, ಇನ್ನೊಂದು ಕಡೆ ಸತ್ಯಬೋಧರಾಯರ ಚಿತ್ರ, ಅದ್ರ ಮೇಲೆ ದೇವನಾಗರಿ ಲಿಪಿಯಲ್ಲಿ ಸತ್ಯರಾಜ ಸತ್ಯಬೋಧ ಗುರುರಾಜ ಅಂತ, ಶ್ರೀ ಸತ್ಯಬೋಧ ಗುರುರಾಜ ಅಂತ ಬರೆದಿದೆ. ಮಧ್ಯದಲ್ಲಿ ಸತ್ಯಬೋಧರ ಚಿತ್ರ, ಈ ಕಡೆ ತಿರುಗಿಸಿದ್ರೆ ಅಷ್ಟದಳ ಕಮಲ. ಹೀಗೆ ಚಿನ್ನದ ಮತ್ತು ಬೆಳ್ಳಿಯ ನಾಣ್ಯವನ್ನ ತಾವೇ ತಯಾರಿಸಿ ತಮ್ಮ ಬಳಿಯಲ್ಲಿ ಬಂದಂತ ಬ್ರಾಹ್ಮಣರಿಗೆ ಕೊಡೋದು. ಯಾವುದಕ್ಕೆ ಬೆಲೆ ಇಲ್ಲ ಅಂತ ಹೇಳ್ಬೋದು, ಚಿನ್ನ ಬೆಳ್ಳಿಗೆ ಬೆಲೆ ಇಲ್ಲ ಅಂತ ಹೇಳಲಿಕ್ಕೆ ಆಗಲ್ಲ. ಎಲ್ಲೋದ್ರೂ ಚಿನ್ನದ ನಾಣ್ಯದ ರೂಪದಲ್ಲಿ ಚಿನ್ನ ಕೊಡ್ತಾ ಇದ್ದೇವೆ ಅಷ್ಟೇ. ಅವನು ಎಲ್ಲೇ ಹೋಗಿ ಚಿನ್ನದ ನಾಣ್ಯ ಕೊಟ್ಟರು ಅದಕ್ಕೆ ಬೆಲೆ ಇದ್ದೇ ಇದೆ ಅಂತ ತಾವೇ ಅದನ್ನ ಮುದ್ರಿಸಿ ಹಂಚಲಿಕ್ಕೆ ಪ್ರಾರಂಭ ಮಾಡಿದ್ರು. ಅದಾದ ಮೇಲೆ ಗೊತ್ತಾಯಿತು ಆ ನಾಣ್ಯಗಳೇ ಹೆಚ್ಚು ಚಲಾವಣೆಗೆ ಬಂದುಬಿಟ್ಟುವಂತೆ. ಅಲ್ಲಿ ಅರಮನೆಯ ನಾಣ್ಯಗಳಿಗೆ ಚಲಾವಣೆ ಇಲ್ಲದಿದ್ದಂತಾದಾಗ ಅವನು ತನ್ನ ತಪ್ಪನ್ನು ಅರಿತುಕೊಂಡು ಬಂದವರ ಹತ್ರ ಕ್ಷಮಾಪಣೆ ಕೇಳಿ, ಹಾಗೆಲ್ಲ ಮಾಡಬೇಡಿ, ಒಂದು ಕಡೆಯಿಂದ ನಾಣ್ಯಗಳು ಉತ್ಪನ್ನವಾಗಬೇಕು, ಅದು ಸರ್ಕಾರದ ಕೆಲಸ, ದಯಮಾಡಿ ನಮ್ಮ ಅಪರಾಧ ಕ್ಷಮಿಸಿ, ಇನ್ಮೇಲೆ ಆ ರೀತಿ ಮಾಡಲ್ಲ, ಏನೇ ಮುದ್ರಿತವಾದರೂ ಮೊದಲು ಮಠಕ್ಕೆ ಬರ್ತದೆ, ಅದಾದ ಮೇಲೆ ಮಿಕ್ಕ ಕಡೆಗೆ ಹೋಗ್ತದೆ ಅಂತ ಅವನು ಕ್ಷಮಾಪಣೆ ಕೇಳಿಕೊಂಡ ಅನ್ನುವುದಷ್ಟನ್ನು ಕೂಡ ರಾವ್ ಬಹದ್ದೂರ್ ನರಸಿಂಹಾಚಾರ್ಯರು archaeological report of 1931 page number 56 ಅಲ್ಲಿ ಇದರ ಉಲ್ಲೇಖ ಮಾಡಿದ್ದಾರೆ. ಇದೊಂದು ಮಹತ್ತರವಾಗಿರ್ತಕ್ಕಂತಹ ಘಟನೆ.
ಸತ್ಯಬೋಧರಾಯರು ತಾವು ತಮ್ಮ ಜೀವಿತಾವಧಿಯಲ್ಲಿ ನಡೆಸಿದ್ದು ಅಂತ ನೋಡಬಹುದು. ಇದಾದ ಮೇಲೆ ಅವರಿಗೆ ಹರಿದಾಸ ಸಾಹಿತ್ಯದ ಬಗ್ಗೆ ಇದ್ದಂಥ ಅಪೂರ್ವವಾದವಲು ವ್ಯಾಸತತ್ವಜ್ಞ ತೀರ್ಥರು ಅವರು ವಾಸುದೇವ ವಿಠಲ ಅಂಕಿತದಿಂದ ಬಹಳಷ್ಟು ಪದಪದ್ಯ ಸುಳಾದಿಗಳನ್ನು ಮಾಡಿದರು. ಅವರ ಜೊತೆಯಲ್ಲಿ ಬಹಳ ನಿಕಟವಾದ ಸಂಬಂಧ ಇತ್ತು. ಜೊತೆಗೆ ವಿಜಯದಾಸರು, ಗೋಪಾಲದಾಸರು, ಜಗನ್ನಾಥದಾಸರು ಇವರು ಮೂರು ಜನದ ಹತ್ತಿರವೂ ಕೂಡ ಸತ್ಯಬೋಧರಾಯರಿಗೆ ಅಪೂರ್ವವಾಗಿರ್ತಕ್ಕಂಥ ಸಂಬಂಧ. ವಿಜಯದಾಸರ ಜೀವನದ ಒಂದು ಘಟನೆಯನ್ನ ಅಲ್ಲಿ ದಾಖಲು ಮಾಡ್ತಾರೆ. ವಿಜಯದಾಸರು ತಾವು ಪಂಡ್ರಾಪುರದಲ್ಲೊಮ್ಮೆ ಇದ್ದಾಗ ಒಂದು ಘಟನೆ ನಡೀತದೆ. ಒಬ್ಬಳು ಬ್ರಾಹ್ಮಣ ಸ್ತ್ರೀ, ಅವಳಿಗೆ ಆಗೆಲ್ಲ ಬ್ರಾಹ್ಮಣ ಸ್ತ್ರೀಯರಿಗೆ 8 ವರ್ಷಕ್ಕೆ ಮದುವೆ ಮಾಡೋರಲ್ಲ, 10 ವರ್ಷಕ್ಕೆ ಗಂಡ ಹೋಗಿಬಿಟ್ಟ ಅವಳಿಗೆ. 8 ವರ್ಷಕ್ಕೆ ಮದುವೆ ಆಯಿತು, ಬಾಲ ವಿಧವೆ ಆಗಿಬಿಟ್ಲು. ವಿಧವೆಯ ಕ್ರಮಗಳೇನಿತ್ತು ಅವೆಲ್ಲವನ್ನ ಮಾಡಿದ್ದಾರೆ. ಆದರೆ ಕಾಮಕ್ರೋಧಾದಿಗಳು ಎಲ್ಲರನ್ನೂ ಕೂಡ ಅಷ್ಟು ಸುಲಭವಾಗಿ ಗೆಲ್ಲಿಕ್ಕೆ ಬಿಡಲ್ಲ. ಆದ್ರಿಂದ ಅವಳು ಕಾಮಕ್ಕೆ ವಶಲಾಗಿ ಬಿಟ್ಲು. ತನ್ನ ಮನೆಯಲ್ಲಿ ಕೆಲಸ ಮಾಡ್ತಿದ್ದಂಥ ಒಬ್ಬ ಪರಿಚಾರಕನ ಜೊತೆಯಲ್ಲಿ ಸಂಬಂಧ ಇಟ್ಟುಕೊಂಡು ಅಲ್ಲೊಂದು ಮಗುವನ್ನು ಹೊಡೆದು ಬಿಟ್ಲು. ಹಾಗಾಗಿ ಅವಳನ್ನ ಬಹಿಷ್ಕಾರ ಹಾಕಿದ್ರು ಊರಿನವರೆಲ್ಲರೂ ಕೂಡ. ಅವಳು ಕಾಮಕ್ಕೆ ಬಲಿಬಿದ್ದು ತಾನು ಅನ್ಯಜಾತಿಯ ಅನ್ಯವರ್ಣದ ಕೆಲಸಗಾರನ ಜೊತೆಯಲ್ಲಿ ಸಂಬಂಧ ಇರಿಸಿಕೊಂಡಿದ್ದಾಳೆ ಅಂತ ಇಬ್ಬರನ್ನು ಊರು ಹೊರಗೆ ಹಾಕಿಬಿಟ್ರು. ಮಾಡಿದರು ಅಂದ್ರೆ ಯಾರು ಅಂತ ತಿಳ್ಕೋಬಾರ್ದು, ಅವಳು ಶಾಪಗ್ರಸ್ತಳಾಗಿರ್ತಕ್ಕಂಥ ಅಪ್ಸರಾಸ್ತ್ರೀ ಅಂತಲೂ ದಾಖಲು ಮಾಡ್ತಾರೆ. ಯಾವುದೋ ಒಂದು ಪ್ರಾರಬ್ಧ ಇತ್ತು, ಪ್ರಾರಬ್ಧಂ ಪರಿಭುಜ್ಯ ಕರ್ಮಶಕಲಂ ಪ್ರಕ್ಷೀಣ ಕರ್ಮಾಂತರ, ಅವರವರ ಪ್ರಾರಬ್ಧವನ್ನು ಅನುಭವಿಸ್ಲಿಕ್ಕೆ ಬರ್ತಾರೆ. ಅವರು ಮಾಡಿದ್ರು ಅಂದ್ರೆ ಎಲ್ಲರೂ ಹಾಗೆ ಮಾಡಬೇಕು ಅಂತ ಅರ್ಥ ಅಲ್ಲ, ಅವರನ್ನ ಹೊರಗಾಕಿದ್ರು. ಅವಳು ಬಹಳಷ್ಟು ಪಶ್ಚಾತ್ತಾಪ ಪಟ್ಲು. ಒಮ್ಮೆ ಏನೋ ಘಟಿಸಿ ಹೋಯಿತು, ಅದಾದ ಮೇಲೆ ಅವಳು ಬ್ರಹ್ಮಚರ್ಯದಿಂದಲೇ ಇದ್ದಳು, ಬಹಳಷ್ಟು ಪಶ್ಚಾತ್ತಾಪ ಪಟ್ಲು, ಉಪವಾಸ ಕೂತ್ಲು, ಎಲ್ಲ ಆಯಿತು. ಎಲ್ಲ ಆದ ಮೇಲೆ ಅವಳಿಗದೊಂದಿತ್ತು, ವಿಜಯರಾಯರ ಹತ್ರಕ್ಕೆ ಬರಬೇಕು. ವಿಜಯರಾಯರು ಬಂದಿದ್ದಾರೆ ಪಂಡರಾಪುರಕ್ಕೆ. ದೂರದಿಂದ ಬಂದು ನಮಸ್ಕಾರ ಮಾಡಿದ್ರು. ನಮಸ್ಕಾರ ಮಾಡಿ ಹೇಳಿದ್ರು, ಸ್ವಾಮಿ, ನಾನು ಹೀಗೆ ನನ್ನ ಯೌವನಾವಸ್ಥೆಯಲ್ಲೊಂದು ತಪ್ಪನ್ನು ಮಾಡಿಬಿಟ್ಟಿದ್ದೇನೆ, ಹಾಗಾಗಿ ನನ್ನನ್ನ ಊರಿನವರು ಹೊರಗಾಕಿದ್ದಾರೆ, ನನಗೇನು ಬೇಜಾರಿಲ್ಲ, ಆದರೆ ನಾನು ಯೋಗಶಕ್ತಿಯಿಂದ ದೇಹವನ್ನ ತೊರೆಯುವಷ್ಟು ನನಗೆ ಸಿದ್ಧಿ ಸಂಪಾದನೆ ಆಗಿದೆ ಅಂತಾರೆ. ನೋಡಿ, ಯಾರ್ಯಾರಿಗೂ ಸಂಪಾದನೆ ಆಗಲ್ಲ, ಅವಳು ಸಿದ್ಧಿಯನ್ನು ಪಡ್ಕೊಂಡಿದ್ದಾಳೆ. ಯೋಗ ಶಕ್ತಿಯಿಂದ ದೇಹವನ್ನ ಬಿಡುವಂತ ಸಿದ್ಧಿಯನ್ನ ಪಡ್ಕೊಂಡಿದ್ದೇನೆ, ಆದ್ರೆ ದೇಹ ಬಿಡುವ ಮೊದಲು ನನಗೊಂದು ಆಸೆ ಇದೆ. ಏನು ಅಂದ್ರೆ, ನಾನು ಶ್ರಮ ವಹಿಸಿ ನಾನು ಎಲ್ಲಿದ್ದೇನೆ, ಅವಳು ಎಲ್ಲಿ ಹೊರಗಾಕಿದ್ದಾಗ ಊರು ಹೊರಗೆ ಹೋಗಿ ಅವಳು ಗುಡಿಸ್ಕೊಂಡು ಕಟ್ಕೊಂಡಿದ್ಲು. ಸುತ್ತ ತಾನೊಂದಷ್ಟು ತರಕಾರಿಗಳನ್ನು ಬೆಳೆದಿದ್ಲಂತೆ, ಅದನ್ನ ತರ್ತೇನೆ, ಪಕ್ವಕ್ಕೆ ಬಂದಿದೆ, ಒಂದಷ್ಟು ತರಕಾರಿಗಳನ್ನ ಮನೆಯಲ್ಲಿ ಒಂದಷ್ಟು ಅಕ್ಕಿ ಅದು ಏನಿದೆ ಅದನ್ನು ತಂದು ಕೊಡ್ತೇನೆ. ಇವತ್ತು ತಾವು, ಅದು ವಿಜಯರಾಯರ ಮಠ ಅಂತ ಕರೀತಿದ್ರಲ್ಲ, ತಮ್ಮ ಆಶ್ರಮದಲ್ಲಿ ಅದನ್ನ ಪಕ್ವ ಮಾಡಿ ನಿಮ್ಮ ಆರಾಧ್ಯ ದೈವನಾಗಿರ್ತಕ್ಕಂಥ ವಿಜಯ ವಿಠಲನಿಗೆ ಅದನ್ನು ಅರ್ಪಿಸಿ, ತಾವು ಪ್ರಸಾದತ್ವೇನ ಒಂದು ಸ್ವಲ್ಪ ನನಗೆ ಕೊಟ್ಟರೆ ನಾನು ಅದನ್ನು ತಿಂತೇನೆ, ನನ್ನ ದೇಹ ಶುದ್ಧವಾಗ್ತದೆ, ನಾನು ಆಮೇಲೆ ಯೋಗಶಕ್ತಿಯಿಂದ ದೇಹವನ್ನು ಬಿಡ್ತೇನೆ ಅಂತ ಕೇಳ್ಕೊಳ್ತಾಳೆ. ವಿಜಯರಾಯರು ನೋಡಿದ್ರು ದಿವ್ಯ ದೃಷ್ಟಿಯಿಂದ, ಅವ್ರಿಗೆ ಅರ್ಥವಾಯಿತು ಇವಳು ಅಪ್ಸರಾಸ್ತ್ರೀ ಯಾವುದೋ ಪ್ರಾರಬ್ಧವಶದಿಂದ ಹೀಗೆ ಮಾಡಿದ್ದಾಳೆ ಅಂತ. ಸರಿ ಆಯ್ತು, ತೆಗೆದುಕೊಂಡು ಬಾ ಅಮ್ಮ ಅಂತ ಹೇಳಿದ್ರು. ತೆಗೆದುಕೊಂಡು ಬಂದವಳು, ಕೊಟ್ಲು. ತಾವೇ ಪಕ್ವ ಮಾಡಿದ್ರಂತೆ, ಇನ್ನೊಬ್ಬರ ಕೈಯಲ್ಲಿ ಪಕ್ವ ಮಾಡಿಸ್ಲಿಲ್ಲ. ವಿಜಯರಾಯರದೊಂದು ಅವ್ರದೊಂದು ರೀತಿಯ ತಾಯಿ ಕರುಳು. ಹಾಗಾಗಿ ತಾಯಿ ತಾನೇ ಮಗುವಿಗೆ ಅನ್ನವನ್ನ ಪಕ್ವ ಮಾಡುವಂತೆ ತಾವೇ ಅವತ್ತು ಪಕ್ವ ಮಾಡ್ತಾರೆ. ಮಾಡಿದ್ರು. ವಿಜಯ ವಿಠಲ ದೇವರಿಗೆ ಅರ್ಪಣೆ ಮಾಡಿದ್ರು, ಪ್ರಾಣದೇವರಿಗೆ, ಲಕ್ಷ್ಮೀ ದೇವಿಗೆ ಎಲ್ಲರಿಗೂ ಅರ್ಪಣೆ ಮಾಡಿದ್ರು. ಎಲ್ಲ ಆಯ್ತು. ನೀವು ಊಟ ಮಾಡಿ ಅಂದ್ರು, ತಾವು ಊಟ ಮಾಡಿದ್ರು. ಗೋಪಾಲದಾಸರಿಗೆ, ಜಗನ್ನಾಥ ದಾಸರಿಗೆ ಊಟಕ್ಕೆ ಹಾಕಿದ್ರು, ಎಲ್ಲ ಆಯ್ತು. ಅವರ ದಾಸರು ಯಾರ್ಯಾರಿದ್ರು, ಅವರ ಶಿಷ್ಯವರ್ಗದವರದೆಲ್ಲ ಊಟ ಆದ ಮೇಲೆ ಮಿಕ್ಕಿದ್ದನ್ನ ಪ್ರಸಾದತ್ವೇನ ಅವಳಿಗೆ ಕೊಡ್ತಾರೆ. ಅವಳದನ್ನ ತಿಂದಳು. ತಿಂದ ಮೇಲೆ ಅವಳು ಕೇಳಿಕೊಂಡ್ಳು, ಸ್ವಾಮಿ ನಾನು ನಿನ್ನ ದೇಹ ಬಿಡಬಹುದೇ? ಆಯ್ತಮ್ಮ. ಊರ ಹೊರಗೆ ಹೋಗಿ ತಾನೇ ಚಿತೆಯನ್ನು ನಿರ್ಮಾಣ ಮಾಡಿ ಚಿತೆಯ ಮಧ್ಯದಲ್ಲಿ ತಾನೇ ಏರಿ ಕೂರ್ತು ತಾನು ಲಯಚಿಂತನೆಯನ್ನ ಮಾಡ್ತಾ, ನೋಡಿ ಅಷ್ಟೆಲ್ಲ ಅವಳು ಸಾಧನೆ ಮಾಡಿಕೊಂಡಿದ್ದಾಳೆ. ತಾನು ಅಷ್ಟಾಂಗ ಯೋಗ ಸಿದ್ಧಿಯನ್ನು ಪಡೆದು ನವದ್ವಾರಗಳನ್ನು ಬಂಧಿಸಿ ತನ್ನ ಎಲ್ಲ ಆಧಾರ ಬದಲಾಗಿರ್ತಕ್ಕಂಥ ಅಷ್ಟಚಕ್ರಗಳೇನಿವೆ, ಅದು 6 ಚಕ್ರಗಳು, ಷಟ್ಚಕ್ರಗಳನ್ನ ಅದನ್ನು ಶೋಧಿಸಿಕೊಂಡು ಸಹಸ್ರಾರದವರೆಗೆ ನಾನು ಕುಂಡಲಿನಿ ಶಕ್ತಿಯ ಮೇಲೆ ತಾನು ಯೋಗವನ್ನ ಊರ್ಧ್ವರೇತಸ್ಕನ್ನಾಗಿ ಮಾಡಿ ತನ್ನ ಇಂದ್ರಿಯಗಳ ಶಕ್ತಿಯನ್ನೆಲ್ಲ ತೆಗೆದು ಮನಸ್ಸಿನಲ್ಲಿಟ್ಟು, ಮನಸ್ಸನ್ನು ತೆಗೆದು ಬುದ್ಧಿಯಲ್ಲಿಟ್ಟು, ಇಡಾನಾಡಿ ಪಿಂಗಳನಾಡಿ ಎರಡನ್ನೂ ಕೂಡ ಶೋಧಿಸಿ ಆದ ಮೇಲೆ ಬ್ರಹ್ಮನಾಡಿಯ ಮುಖೇನವಾಗಿ ಬ್ರಹ್ಮರಂಧ್ರವನ್ನು ಒಡ್ಕೊಂಡು ಹೋಗಿಬಿಡ್ತಾಳೆ. ಸಾಧನೆ ಮಾಡಿ ಹೋಗ್ತಾಳೆ. ಒಳಗಿದ್ದ ಅಗ್ನಿ ಸ್ಫೋಟಿಸ್ತದೆ, ಅವಳ ದೇಹವನ್ನು ಸುಡ್ತದೆ, ಚಿತೆಯನ್ನು ಸುಡ್ತದೆ. ಅವಳು ಹಾಗಾದಾಗ ಅವಳ ದೇಹವನ್ನ ಸುಟ್ಕೊಂಡ್ಲು. ಇದ್ದಕ್ಕಿದ್ದಂತೆ ಘಂಟಾನಾದ ಕೇಳಿಸಿತಂತೆ ಆಕಾಶದಿಂದ. ಎಲ್ಲ ತಲೆ ಎತ್ತಿ ನೋಡಿದ್ರೆ ವಿಮಾನದಲ್ಲಿ ಅವಳು ಅಪ್ಸರಾಸ್ತ್ರೀ ವೇಷವನ್ನು ಧರಿಸಿಕೊಂಡು ಹೋಗ್ತಾ ಇದ್ದಾಳೆ. ಅಲ್ಲಿರುವವರೆಲ್ಲ ನೋಡಿದ್ರು, ನಮಸ್ಕಾರ ಮಾಡಿದ್ರು, ಎಲ್ಲ ಆಯ್ತು. ಇದನ್ನು ನೋಡಿದ್ರು ಎಲ್ಲ. ಆದರೆ ಸತ್ಯಬೋಧರಾಯರ ಹತ್ರ ವಿಜಯರಾಯರಿಗೆ ಬಹಳ ನಿಕಟವಾದ ಸಂಪರ್ಕ ಇತ್ತು. ಅದು ಕೆಲವರಿಗೆ ಸಹಿಸ್ಲಿಕ್ಕಾಗ್ಲಿಲ್ಲ. ಈ ಘಟನೆಯನ್ನ ತಿರುಚಿ ಹೇಳಿಬಿಟ್ರು. ನೋಡಿ ಸ್ವಾಮಿ, ಪತಿತಳಾಗಿದ್ಲು, ಅವಳು ಬಂದು ಕೇಳ್ಕೊಂಡ್ಲು, ಅವರನ್ನ ಮಠಕ್ಕೆ ಸೇರಿಸಿದ್ದೇನು, ಜೊತೆಗೆ ಅವಳ ಜೊತೆ ಸಂಪರ್ಕವನ್ನು ಹೊಂದಿರಬಹುದು ವಿಜಯರಾಯರು ಅನ್ನುವ ಮಟ್ಟಕ್ಕೆ ಎಲುಬಿಲ್ಲದ ನಾಲಿಗೆ ಏನ್ ಬೇಕಾದ್ರೂ ಮಾಡ್ತದೆ ಎಲ್ಲ ಹೇಳಿ, ನೀವೇನಾದ್ರೂ ಮಾಡಿ ಅವ್ರನ್ನ ಬಹಿಷ್ಕಾರ ಹಾಕಬೇಕು ವಿಜಯರಾಯರಿಗೆ. ನಿಮ್ಮ ಮಠದಲ್ಲಿ ಅವರಿಗೆ ಯಾವ ರೀತಿಯಾದ ಸನ್ಮಾನಾದಿಗಳಾಗಲಿ, ಅವರ ಕೀರ್ತನೆಗಳಾಗಲಿ, ಭಜನೆಯಾಗಲಿ ಆಗಬಾರದು, ನೀವು ಅವ್ರನ್ನ ಬಹಿಷ್ಕಾರ ಹಾಕಬೇಕು ಅಂತ ಎಲ್ಲ ಕಿವಿ ಚುಚ್ಚಿದ್ರು. ಸತ್ಯಬೋಧರಾಯರಿಗೆ ಎಲ್ಲವೂ ಗೊತ್ತಿದೆ, ಅವ್ರಿಗೇನು ಇವ್ರು ಹೇಳಬೇಕಾದ ಅವಶ್ಯಕತೆ ಇಲ್ಲ. ಆದ್ರೆ ಅವ್ರ ಮಾತಿಗೆ ಸ್ವಲ್ಪ ಮನ್ನಣೆ ಕೊಟ್ಟು ನೋಡೋಣ, ಯಾಕೆ ವಿಜಯರಾಯರ ಅಮೋಘವಾಗಿರ್ತಕ್ಕಂತಹ ಸಿದ್ಧಿಯ ಪ್ರದರ್ಶನವಾಗಬೇಕು ಅಂತ ಭಗವಂತನ ಇಚ್ಛೆ ಇದೆ, ಅವರ ಮಹಿಮಾ ಪ್ರದರ್ಶನ ನಡೀಬೇಕು ಅಂತ ದೇವರ ಇಚ್ಛೆ ಇದೆ. ಆದ್ದರಿಂದ ಅವರು ಬಹಿಷ್ಕಾರ ಹಾಕಿದವರಂತೆ ನಾಟಕ ಮಾಡಿದ್ರು. ಅದನ್ನು ಪತ್ರವನ್ನು ಹೊರಡಿಸಿಬಿಟ್ರು. ಆ ಪತ್ರವನ್ನು ಹೊರಡಿಸಿ ವಿಜಯರಾಯರಿಗೆ ಬಹಿಷ್ಕಾರ ಹಾಕಿದ್ದಾರೆ. ಸತ್ಯಬೋಧರಾಯರು ಎಲ್ಲೂ ಹೋದರೂ ವಿಜಯರಾಯರ ಆ ಒಂದು ಪರಿಸರಕ್ಕೆ ಬರೋ ಹಾಗಿಲ್ಲ ಅಂತ ಹೇಳಿದ್ರು. ಸರಿ, ವಿಜಯರಾಯರು ವಿಜಯ ವಿಠಲನ ಆಜ್ಞೆ ಸ್ವಾಮಿಗಳ ಮುಖೇನವಾಗಿ ಸ್ವಾಮಿ ಮಾಡಿಸಿದ್ದಾನೆ, ರಾಯಸ ಬಂದಿದೆ, ನೋಡಿದ್ರು, ಕೈ ಮುಗಿದ್ರು, ಸುಮ್ಮನಾದ್ರು. ಅವರು ತೀರ್ಥಯಾತ್ರೆಗೆ ಅಂತ ವಿಜಯರಾಯರೆಲ್ಲ ಕಡೆ ಹೋದ್ರು. ವಾಪಸ್ಸು ಬರುವಾಗ ಚಿಪ್ಪಗಿರಿಗೆ ಬಂದ್ರಂತೆ. ಚಿಪ್ಪಗಿರಿಯಲ್ಲಿ ಅಶ್ವತ್ಥಗಟ್ಟೆ ಮೇಲೆ ಅವರು ಧ್ಯಾನಸ್ಥರಾಗಿದ್ರು ವಿಜಯರಾಯರು. ಮುಂದಕ್ಕೆ ಹೋಗಬೇಕಾಗಿತ್ತು. ಅವ್ರು ಎದ್ದಲ್ಲಿಂದಲೇ ನಮಸ್ಕಾರ ಮಾಡಿದ್ರಂತೆ. ಅಲ್ಲಿಂದ ಸತ್ಯಬೋಧರಾಯರು ನೋಡಿ ಕಣ್ಣಲ್ಲೇ ಸೂಚನೆ ಕೊಟ್ಟರು, ಇವತ್ತು ನಿನ್ನ ಮಹಿಮೆಯನ್ನ ತೋರ್ಪಡಿಸು ಅಂತ ಅವ್ರಿಗೆ ಆಜ್ಞೆ. ಆಯ್ತು ಸ್ವಾಮಿ, ತೋರ್ಪಡಿಸ್ತೇನೆ. ಏನಾಯಿತು? ಅವರಲ್ಲೇ ಪಕ್ಕದಲ್ಲೊಂದು ಹೊಲ, ಆ ಹೊಲದ ಮಧ್ಯದಲ್ಲಿ ಇವತ್ತಿಲ್ಲೇ ರಾಮದೇವರ ಪೂಜೆ ಆಗಲಪ್ಪ, ಪಕ್ಕದಲ್ಲಿ ಬಾವಿ ಇದೆ, ಇಳಿದು ಹೋಗುವಂತ ಬಾವಿ, ವಾಪಿ, ಅಲ್ಲಿ ನೀರನ್ನ ತೆಗೆದುಕೊಂಡು ಬಾ, ಪರಿಶುದ್ಧವಾದ ನೀರು, ಇಲ್ಲೇ ಮಂಟಪ ಹಾಕು, ಇಲ್ಲೇ ಪೂಜೆಗೆ ಸಿದ್ಧ ಮಾಡಿಕೊ, ಪಕ್ಕದಲ್ಲೇ ಸೌದೆಗಳು ಸಿಗ್ತವೆ, ಅಲ್ಲೇ ಅಡಿಗೆ ಮಾಡು ಅಂತ ಹೇಳಿದ್ರು. ಸರಿ, ಮಠದ ಪರಿಚಾರಕರೆಲ್ಲ ಅಡಿಗೆ ಮಾಡ್ತಿದ್ದಾರೆ. ಇವರು ರಾಮದೇವರು ಪೂಜೆ ಮಾಡಿದ್ರು ನೈವೇದ್ಯಕ್ಕೆ ಅಂತ. ಅವತ್ತು ಬಗೆಬಗೆಯ ನೈವೇದ್ಯ ಮಾಡು ಅಂತಲೂ ಹೇಳಿದ್ದಾರೆ. ಅವನು ಕೈಲಾದಷ್ಟು ನೈವೇದ್ಯ ಮಾಡಿದ, ಒಂದು 12 ಭಕ್ಷ್ಯ ಪರಮಾನ್ನ ಎಲ್ಲವನ್ನು ಮಾಡಿದ. ಎಲ್ಲವನ್ನು ಮಾಡಿ ಆ ತಟ್ಟೆಯಲ್ಲಿ ಚಿನ್ನದ ಹರಿವಾಣದಲ್ಲಿ ಇಟ್ಟುಕೊಂಡು ಎಲ್ಲ ಕಡೆ ಒಂದು ಚೂರು ಚೂರು ಹಾಕಿ ಅದರ ಮೇಲೆ ಅಬಗಾರವನ್ನು ಮಾಡಿ ಅದನ್ನು ಮುಚ್ಚಿಕೊಂಡು ತರುವುದು ವಸ್ತ್ರದಲ್ಲಿ ಅಂತ ಪದ್ಧತಿ. ಅದನ್ನು ಮಾಡಿ ಗಂಜಿ ಬಸೀತಿದ್ದಾರೆ, ಎಲ್ಲ ಮಾಡಿದ್ದಾರೆ. ದೂರದಲ್ಲಿ ವಿಜಯರಾಯರು ಕೂತಿದ್ರು, ಅಲ್ಲಿ ಕೂಡಿಸಿದ್ರು ಅಲ್ಲಿ ಸತ್ಯಬೋಧರು. ವಿಜಯರಾಯರು ಎಲ್ಲ ಇಟ್ಟಂತ ಆ ನೈವೇದ್ಯದ ತಟ್ಟೆಯನ್ನು ನೋಡಿದ್ರು, ಆ ಅನ್ನ ಬಸಿಯುವ ಗಂಜಿಯನ್ನು ನೋಡಿದ್ರು, ಎಲ್ಲ ಆಯಿತು. ನೈವೇದ್ಯ ಮಾಡುವಂತ ಪದ್ಧತಿ ತಟ್ಟೆಯಲ್ಲೆಲ್ಲ ಹಾಕೊಂಡು ಹೋಗ್ತಿದ್ದಾಗ ಅಲ್ಲಿಂದ ಕೈ ಮುಗಿದು ವಿಜಯ ವಿಠಲ ಗುರುಭ್ಯೋ ನಮಃ ಅಂತ, ವಿಜಯ ವಿಠಲ ದೇವತಾಭ್ಯೋ ನಮಃ, ಸತ್ಯಬೋಧ ಗುರುಭ್ಯೋ ನಮಃ ಅಂತ ಅಲ್ಲಿಂದ ನಮಸ್ಕಾರ ಮಾಡಿ ಮಾನಸಿಕವಾಗಿ ಪೂಜೆ ಮಾಡಿ ನೈವೇದ್ಯ ಮಾಡೇ ಬಿಟ್ರು. ಇವನು ಎತ್ಕೊಂಡು ಹೋಗ್ತಿದ್ದಾನೆ, ಎತ್ಕೊಂಡು ಹೋದ, ಅಲ್ಲಿಟ್ಟ. ಅದಕ್ಕೆ ಸತ್ಯಬೋಧರಾಯರಂತ ನೈವೇದ್ಯ ಮಾಡ್ಲಿಕ್ಕೆ ತಗೊಂಬ ಅಂತ ಹೇಳಿದ್ದು, ನೈವೇದ್ಯ ಆಗಿರೋದು ತಗೊಂಬ ಅಂತ ಹೇಳಲಿಲ್ಲ ಅಂದ್ರು. ಇಲ್ಲ ಸ್ವಾಮಿ, ನಾನು ಈಗ ತಾನೇ ಬಂದಿದ್ದೇನೆ, ಅಡಿಗೆ ಶಾಲೆಯಿಂದ ಹಾಗೆ ತಂದಿದ್ದೇನೆ, ಯಾರು ಕೂಡ ನೋಡಿಲ್ಲ, ನೋಡಿ ವಸ್ತ್ರ ಮುಚ್ಕೊಂಡು ಬಂದಿದ್ದೇನೆ. ಇಲ್ಲೋ ಇದು ನೈವೇದ್ಯ ಆಗಿದೆ ಸ್ವಾಮಿ, ಹೇಗೆ ಹೇಳ್ತೀರಿ? ಹೇಗೆ ಹೇಳ್ತೀನಾ? ಎರಡು, ಮೊದಲು ವಸ್ತ್ರ ತೆಗಿ. ವಸ್ತ್ರ ತೆಗೆದ್ರು. ಮೊದಲು ಅಲ್ಲಿ ಮುಚ್ಚಿರುವಂತ ತಟ್ಟೆ ಬಟ್ಲನ್ನ ತೆಗೆದ್ರಂತೆ. ಎಲ್ಲದರ ಮೇಲೆ ತುಳಸಿ ಇತ್ತು, ಘಮಘಮ ಅಂತ ವಾಸನೆ ಬರ್ತಾ ಇದೆ, ಅಮೃತ, ತುಳಸಿಯ ಜೊತೆಗೆ ಅಮೃತವನ್ನು ಸುರಿಸಿದ್ದಾನೆ ಸ್ವಾಮಿ. ಅವನಂದನಂತೆ, ಸ್ವಾಮಿ ನಾನು ಅಡಿಗೆ ಮಾಡುವಾಗಲೂ ಇಷ್ಟು ವಾಸನೆ ಬರಲಿಲ್ಲ, ಇದೇನಿದು ಅಪೂರ್ವವಾದದ್ದು? ನೀನು ಅಷ್ಟೇ ಅಲ್ಲಪ್ಪ, ನೀ ಗಂಜಿಯನ್ನ ಬಸ್ತಿಯಲ್ಲ, ಆ ಗಂಜಿಯು ರಾಮದೇವರಿಗೆ ನೈವೇದ್ಯ ಆಗಿ ಹೋಗಿದೆ ಅಂತ. ಹೇಗೆ ಅಂದ್ರೆ ರಾಮದೇವರ ಮೂರ್ತಿ ನೋಡು ಅಂದ್ರೆ ರಾಮದೇವರ ಮೂರ್ತಿ ಕಟಬಾಯಿಯಿಂದ ಗಂಜಿ ಸುರಿತಾ ಇತ್ತಂತೆ. ನೋಡಿದ್ರು, ಕೈ ಮುಗಿದ್ರು. ಯಾರು ಸ್ವಾಮಿ ಮಾಡಿದ್ದು ಅಂದ್ರೆ ಅಲ್ಲಿ ನೋಡಿ ಅಂದ್ರೆ ವಿಜಯರಾಯರಿದ್ದಾರೆ. ಅವ್ರಿಗೆಲ್ಲ ಅರ್ಥವಾಯಿತು. ಅವನಿಗಾಗಲೇ ಯಾರು ಇವರ ಮೇಲೆ ಈ ರೀತಿಯಾಗಿರ್ತಕ್ಕಂಥ ಆರೋಪವನ್ನು ವಹಿಸಿದ್ರು ಅವರಿಗೆ ಬುದ್ಧಿ ಭ್ರಮಣೆಯಾಗಿ ಹೋಯಿತು. ಅವರು ಊರು ಬಿಟ್ಟು ಹುಚ್ಚಿಡಿದು ಹೊರಟು ಹೋದ್ರು. ಬಂದಿದ್ದವರೆಲ್ಲ ನಮಸ್ಕಾರ ಮಾಡಿದ್ರು, ಅವರು ಮಾಡಿದಂಥ ಅಪರಾಧವನ್ನ ಕ್ಷಮಿಸಿ ಅಂತ ಕೇಳ್ತಾರೆ. ಆಗ ತಾವು ಹೊರಡಿಸಿದ್ದಂಥ ಬಹಿಷ್ಕಾರವನ್ನ, ನೆಪ ಮಾತ್ರಕ್ಕೆ ಹೊರಡಿಸಿದ್ದನ್ನ ತೆಗೆದು ವಿಜಯರಾಯರನ್ನ ಸಕಲ ಮರ್ಯಾದೆಯಿಂದ ತಮ್ಮ ಮಠಕ್ಕೆ ಬರಮಾಡಿಕೊಳ್ಳುತ್ತಾರೆ. ಆಗ ವಿಜಯರಾಯರು ಅಲ್ಲೊಂದು ಕೃತಿಯನ್ನು ರಚನೆ ಮಾಡ್ತಾರೆ, ಅದ್ಭುತವಾದ ಕೃತಿ. ನುತಿಸಿ ಬೇಡುವೆ ವರವ ಕರವ ಮುಗಿದು ಸತತ ಲಕುಮೀಪತಿಯ ಭಕುತಿ ಒಂದೇ ಇರಲಿ. ಇದು ಅದ್ಭುತವಾದದ್ದು. ನುತಿಸಿ ಬೇಡುವೆ ವರವ ಕರವ ಮುಗಿದು, ಸತ್ಯಬೋಧರಾಯರ ಹತ್ರ ಕೇಳಿದ್ದವರು. ಸತತ ಲಕುಮೀಪತಿಯ ಭಕುತಿ ಒಂದೇ ಇರಲಿ. ಏನು ಬೇಕು ನಿಮ್ಗೆ ವಿಜಯರಾಯರೇ ಅಂದ್ರೆ ಲಕ್ಷ್ಮೀಪತಿಯ ಭಕ್ತಿ ಒಂದು ಬೇಕು, ನನಗಿನ್ನೇನು ಬೇಡ ಅಂತ. ಮದನಶರ ತಿಮಿರಾರ್ಕ ಸುಜನವಾರ್ಧಿಗೆ ಪೂರ್ಣಬದರ ಮಂಗಳ ಗಾತ್ರ ಬಲು ಸುಲಭ, ಬದ್ಧನಾಗಿ ಶಿಷ್ಯರಿಗೆ ಸುದಿಯ ಪೇಳುವೆ ಮೌನಿ, ಎದಿರಿಲ್ಲ ನಿಮಗೆಲ್ಲಿ ಗುರುವೆ ಸುರತರುವೆ. ಅದ್ಭುತವಾದದ್ದು. ಇವರು ಏನು ಹೇಳಿದ್ದಾರೆ ಮುಂದೆ ಜಗನ್ನಾಥದಾಸರು ಅದನ್ನು ಸಂಸ್ಕೃತದಲ್ಲಿ ಮಾಡ್ತಾರೆ. ಶ್ರೀ ಸತ್ಯಬೋಧೋ ನಿಜ ಕಾಮಧೇನು ಮಾಯಾತಮಃ ಖಂಡನ ಚಂಡಬಾನುಹು, ಮಾಯಾತಮಃ ಖಂಡನ ಚಂಡಬಾನುಹು ಅಲ್ಲಿರೋದು. ಮದನಶರ ತಿಮಿರಾರ್ಕ ಸುಜನವಾರಿದಿಗೆ, ಅದರ ಅರ್ಧ ಸಂಸ್ಕೃತ ಅವತರಣಿಕೆ ಅದು. ನೋಡಿ, ಮದನ ಶರ, ಮದನ ಅಂದ್ರೆ ಮನ್ಮಥ, ಮನ್ಮಥನ ಬಾಣಕ್ಕೆ ತಿಮಿರಾರ್ಕ, ಮನ್ಮಥನ ಬಾಣ ಅನ್ನುವ ಕತ್ತಲಿಗೆ ಸೂರ್ಯನಂತಿದ್ದೀರಿ. ಮನ್ಮಥನು ನಿಮ್ಮ ಎದುರುಗಡೆ ಸೋತು ಹೋದ. ಸುಜನವಾರ್ಧಿಗೆ, ಸಜ್ಜನರು ಅನ್ನುವಂಥ ಸಮುದ್ರಕ್ಕೆ ಪೂರ್ಣ ಬದರ. ಬದರ ಅಂದ್ರೆ ಏನು ಅಂತ ಇವತ್ತು ಯಾವ ಡಿಕ್ಷನರಿಯನ್ನು ಬೇಕಾದರೂ ತೆಗೆದು ನೋಡ್ರಿ, ಕನ್ನಡ ಡಿಕ್ಷನರಿ ತೆಗೆದು ನೋಡ್ರಿ, ಸಂಸ್ಕೃತ ಡಿಕ್ಷನರಿ ತೆಗೆದು ನೋಡ್ರಿ, ಬದ್ರಿ ಹಣ್ಣು ಅಂತ ಬರೆದಿದ್ದಾರೆ. ಬದರ ಪಾಂಡು ವದನಃ ಅಂತ ಭಾಗವತದಲ್ಲಿ ಕೃಷ್ಣನನ್ನ ಹೊಗಳಿದ್ದಾರೆ ವೇದವ್ಯಾಸ ದೇವರು. ನಾನು ಯಾತಕ್ಕೋಸ್ಕರವಾಗಿ ಆಚಾರ್ಯರ ಬಗ್ಗೆ ನಿಮಗೆ ತುಂಬಾ ಅಭಿಮಾನ, ಆಚಾರ್ಯರ ಬಗ್ಗೆ ಯಾಕೆ ನಮಗೆ ಅಭಿಮಾನ ಅಂದ್ರೆ ಇದಕ್ಕೆ. ಬದರ ಅಂದ್ರೆ ಇವತ್ತು ಯಾವ್ದಾರು ತೆಗೆದು ನೋಡಿ, ಬದರ ಅಂದ್ರೆ ಬದ್ರಿ ಹಣ್ಣು ಅಂತ ಬರೆದಿದ್ದಾರೆ. ಬದರ ಅಂದ್ರೆ ಬದ್ರಿ ಹಣ್ಣಾಗಿದ್ರೆ ಕೃಷ್ಣನಿಗೆ, ಕೃಷ್ಣನ ಮುಖಕ್ಕೆ ಬದರ ಪಾಂಡು ವದನಃ ಅಂತ ಯಾಕೆ ಹೇಳೋರು? ನೋಡಿ, ಬದರ ಅನ್ನುವುದಕ್ಕೆ ಯಾರೂ ಅರ್ಥವನ್ನು ಬರೆಯಲಿಲ್ಲ. ಸಂಸ್ಕೃತದ ನಿಘಂಟುಕರ್ತರಿಂದ ಹಿಡಿದು 21 ಮತಾಚಾರ್ಯರಿಂದ ಹಿಡಿದು ಯಾರೂ ಅದಕ್ಕೆ ಅರ್ಥನ್ನೇ ಬರೀಲಿಲ್ಲ. ಬದರ ಅನ್ನುವುದಕ್ಕೆ ಅರ್ಥವನ್ನ ಬರೆದ ಒಬ್ಬರೇ ಒಬ್ಬರು ಆಚಾರ್ಯರು ಮಧ್ವಾಚಾರ್ಯರು. ಅವರು ಹೇಳಿದರು ಬದರ ಅಂದ್ರೆ ಪೂರ್ಣಚಂದ್ರ. ಇದು ಸರಿ ಹೋಯ್ತು ಅಲ್ಲಿಗೆ. ಬದರ ಪಾಂಡು ವದನ ಅಂದ್ರೆ ಪೂರ್ಣಚಂದ್ರ ವದನ ನಮ್ಮ ಕೃಷ್ಣ ಪರಮಾತ್ಮ ಅಂತ. ಇಲ್ಲಿ ಅದಕ್ಕೆ ಪೂರ್ಣ ಬದರ ಮಂಗಳ ಅರ್ಥ ಅದನ್ನೇ ಬಳಸ್ಕೋತಾರೆ ಆಚಾರ್ಯರು. ಭಾಷ್ಯದಲ್ಲಿ ಏನು ಬಳಸಿದ್ದಾರೆ ಭಾಗವತ ತಾತ್ಪರ್ಯದಲ್ಲಿ ಅದನ್ನೇ ಇಲ್ಲಿ ಬಳಸ್ತಾರೆ. ಪೂರ್ಣ ಬದರ ಮಂಗಳಗಾತ್ರ, ಪೂರ್ಣಚಂದ್ರ ಮಂಗಳಗಾತ್ರ. ಇನ್ನೊಂದು ವಿಶೇಷ ಹೇಳ, ಬದರ ಅನ್ನುವುದಕ್ಕೆ ಪೂರ್ಣಚಂದ್ರ ಅನ್ನುವ ಅರ್ಥ ಎಲ್ಲಿದೆ ಗೊತ್ತಾ? ಇವತ್ತು ಕುರಾನ್ನಲ್ಲಿದೆ. ತೆಗೆದು ನೋಡ್ರಿ, ಪರ್ಷಿಯನ್ ಭಾಷೆಯಲ್ಲಿ ಬದರ ಅನ್ನುವುದಕ್ಕೆ ಫುಲ್ ಮೂನ್ ಅಂತ. ಅದಕ್ಕೆ ಇವತ್ತು ಮುಸಲ್ಮಾನರ ಸ್ಟೋರ್ಗಳನ್ನು ನೋಡಿದ್ರೆ ಬದರ್ ಸ್ಟೋರ್ಸ್ ಅಂತ ಬೋರ್ಡ್ ಹಾಕಿರ್ತಾರೆ. ಬದರ ಅಂದ್ರೆ ಪೂರ್ಣಚಂದ್ರ ಅಂತ. ಅಂದ್ರೆ ಆಚಾರ್ಯರು ಕುರಾನ್ ಓದಿದ್ರ ಅಂದ್ರೆ ಅಲ್ಲ, ಕುರಾನ್ ಯಾವ ಮೂಲದಿಂದ ಬಂತೋ ಅದೇ ಮೂಲದಲ್ಲೇ ಆಚಾರ್ಯರು ಓದಿದ್ರಾದ್ದರಿಂದ ಅದು ಹೇಳಿದ್ದು. ಎಲ್ಲವೂ ಒಂದೇ ಮೂಲದಿಂದಲೇ ಬರಬೇಕಲ್ಲ. ಹಾಗಾಗಿ ಬದರ್ ಅನ್ನುವುದು ಕುರಾನ್ನಲ್ಲಿ ಉಳ್ಕೊಳ್ತು, ಪರ್ಷಿಯನ್ ಭಾಷೆ ಅರಬಿಕ್ ಭಾಷೆಯಲ್ಲಿ, ಅದು ನಮ್ಮಲ್ಲಿ ಬಿಟ್ಟು ಹೋಯಿತು. ಆದ್ರೆ ಭಾಗವತದಲ್ಲಿ ಬದರ ಪಾಂಡು ವದನಃ ಅಂತಿದೆ. ಆದ್ದರಿಂದ ಆಚಾರ್ಯರು ಬದರ ಅನ್ನುವುದಕ್ಕೆ ಅರ್ಥ ಬರೆದಿದ್ದಾರೆ. ಆದ್ರೆ ಅದನ್ನು ಇವತ್ತು ಅಪ್ಡೇಟ್ ಆಗಿಲ್ಲ ಅನ್ನುವುದು ನಮ್ಮ ದುರ್ದೈವ. ಇವತ್ತು ಅದನ್ನು ಆದ್ಮೇಲಾದ್ರೂ ಯಾರು ಡಿಕ್ಷನರಿ ಬರೆಯುವವರು ಬರಿಬೇಕಿತ್ತು, ಬರೀಲಿಲ್ಲ, ಇರಲಿ. ಅದನ್ನು ವಿಜಯರಾಯರಲ್ಲಿ ಬಳಸಿದ್ರು. ಪೂರ್ಣ ಬದರ ಮಂಗಳ ಗಾತ್ರ ಬಲು ಸುಲಭ, ಬದ್ಧನಾಗಿ ಶಿಷ್ಯರಿಗೆ ಸುದಿಯ ಪೇಳುವೆ ಮೌನಿ. ನೀನು ಶಿಷ್ಯರಿಗೆ ನ್ಯಾಯಸುಧೆಯನ್ನು ಎಷ್ಟು ಅದ್ಭುತವಾಗಿ ಹೇಳ್ತಿ ಅಂದ್ರೆ ಮಿಕ್ಕೆಲ್ಲ ಕಾಲದಲ್ಲಿ ಮೌನ, ಆದ್ರೆ ಸುಧಾ ಹೇಳುವಾಗ ಮಾತ್ರ ಶೇಷದೇವರಂತೆ ಸಾವಿರ ನಾಲಿಗೆಯಿಂದ ಅರ್ಥವನ್ನು ಹೇಳ್ತೀರಿ. ಎದುರಿಲ್ಲ ನಿಮಗೆಲ್ಲಿ ಗುರುವೇ ಸುರು ತರುವೆ, ನಿಮಗೆ ಯಾರು ಎದುರಿದ್ದಾರೆ ಸತ್ಯಬೋಧರೆ ಜಗತ್ತಿನಲ್ಲಿ ಎನ್ನುವ ಅರ್ಥದಲ್ಲಿ. ಅಂದವಾದ ಕಾವ್ಯ ಸಾಮರ್ಥ್ಯದಿರುವೆ, ಮಂದಹಾಸದಿ ನೊಳ್ಪ ಭಗುತ ಜನರ, ಒಂದೊಂದು ಪದಾರ್ಥ ಪಿಡಿವ ಗಂಟಲ ರಾಹು ನಂದತೀರ್ಥರ ಮತಕ್ಕೆ ಕೇತುಸ್ಥಾನೀಯ ನಿತ್ಯ. ತುಂಬಾ ಅದ್ಭುತವಾದದ್ದು. ಸತ್ಯಬೋಧರಾಯರಲ್ಲಿ ವಿಶೇಷ ಏನಿತ್ತು ಅಂದ್ರೆ, ಅದು ರೆಕಾರ್ಡ್ ಆಗಿದೆ, ಆಮೇಲೆ ರೆಕಾರ್ಡ್ ಏನು ಅಂತ ಓದ್ತೇನೆ. ಅವರ ಬಳಿಯಲ್ಲಿ ದುಷ್ಟರಾದವರು ಬರ್ಲಿಕ್ಕೆ ಹೆದರ್ತಿದ್ರಂತೆ. ಕಾರಣ ಏನು ಅಂದ್ರೆ, ಅವ್ರ ಮುಂದೆ ಅವರನ್ನು ನೋಡಿಬಿಟ್ರೆ ದುಷ್ಟರಿಗೆ ಅವರಿಗೆ ಗೊತ್ತಿಲ್ಲದಂತೆ ಅವರ ಬಾಯಲ್ಲಿ ಅವರು ಮಾಡಿದ ದುಷ್ಟತನ ಹೊರಗೆ ಬಂದ್ಬಿಡ್ತಿತ್ತಂತೆ. ಇದೊಂದು ವಿಶೇಷ.
ಅವರನ್ನು ನೋಡಿದರೆ ಇವ್ರು ಏನ್ ಅನ್ಕೊಂಡು ಬಂದಿದ್ದಾರೆ ಮನಸ್ಸಿನಲ್ಲಿ ದುಷ್ಟತನ ಅನ್ನೋದು ಅವ್ರ ಬಾಯಲ್ಲಿ ಬಂದುಬಿಡ್ತಿತ್ತು, ಅವರಷ್ಟಿಗೆ ಅನ್ನೋಯಿಂಗ್ಲಿ ಹೊರಗಡೆ ಬಂದುಬಿಡ್ತಿತ್ತು. ಯಮದೇವರು ಆ ತಮ್ಮ ಧರ್ಮದಂಡವನ್ನ ಬಲಭುಜಕ್ಕೆ ತಾಕಿಸಿದ ತಕ್ಷಣ ನಮಗೆ ಗೊತ್ತಿಲ್ಲದಂತೆ ನಾವು ಮಾಡಿದ ಅಪರಾಧ ಎಲ್ಲ ಹೇಳಿಬಿಡ್ತೇವೆ ಅಂತ ಗರುಡ ಪುರಾಣ ಹೇಳ್ತದೆ. ಇವರೆಲ್ಲದನ್ನು ತೋರಿಸಿದ್ದ. ಆದ್ರೆ ನಿಜವಾದ ಸಜ್ಜನರಾದ್ರೆ ಕೈ ಮುಗಿದು ಬಿಟ್ರೆ ಸಾಕು, ಅವ್ರಿಗೇನು ಜ್ಞಾನ ಕೊಡಬೇಕೋ ಕೊಟ್ಟು ಬಿಡ್ತಿದ್ರು. ಅದಕ್ಕೆ ಇಲ್ಲಿ ಹೇಳ್ತಾರೆ, ಮಂದಹಾಸದಿ ನೋಳ್ಪೆ ಭಕುತ ಜನರ. ಕೋಪ ಮಾಡ್ಕೊಂಡೆಲ್ಲ ನೋಡಲ್ಲಪ್ಪ, ಯಾರೇ ಬರ್ಲಿ ಮಂದಹಾಸದಲ್ಲಿ ನೋಡ್ತಾರೆ. ಅವರ ಒಂದು ಮಂದಹಾಸ ದುಷ್ಟರ ದುಷ್ಟತ್ವವನ್ನು ಬಯಲು ಮಾಡುತ್ತದೆ, ಅವರ ಒಂದು ಮಂದಹಾಸ ಸಜ್ಜನರ ಸಜ್ಜನತ್ವವನ್ನು ಬಯಲು ಮಾಡುತ್ತದೆ. ಒಂದೊಂದು ಪದಾರ್ಥ ಪಿಡಿವ ಗಂಟಲೆ ರಾಹು. ಸಜ್ಜನರಿಗೆ ಬರುವಂತ ಒಂದೊಂದು ಕಷ್ಟ ಇದೆಯಲ್ಲ, ಅದು ರಾಹು ಚಂದ್ರನಿಗೆ ಹಿಡಿದಾಗೆ. ಆದ್ರೆ ಇವ್ರು ಯಾರು ಗೊತ್ತಾ? ಆನಂದ ತೀರ್ಥರ ಮತಕ್ಕೆ ಕೇತುಸ್ಥಾನೀಯ ನಿತ್ಯ. ಇದು ಅರ್ಥವೇ ಆಗಲ್ಲ. ಕೇತುಸ್ಥಾನೀಯ ಅಂದ್ರೆ ಏನರ್ಥ? ಆನಂದ ತೀರ್ಥರ ಮತವನ್ನ ಪೊಂದಿದವರಿಗೆ ರಾಹು ಕೇತುಸ್ಥಾನೀಯ ಅಂದ್ರೆ ಏನರ್ಥ? ಸ್ವಲ್ಪ ಜ್ಯೋತಿಷ್ಯದ ತಿಳುವಳಿಕೆ ಇದ್ದವ್ರಿಗೆ ಅರ್ಥ ಆಗ್ತದೆ. ರಾಹು ಮತ್ತೆ ಕೇತು ಎರಡು ಡಯಾಂಗಲಲ್ಲಿ ಆಪೋಸಿಟ್ ಇರ್ತದೆ ನೋಡಿ. ಯಾವ ಜಾತಕ ತೆಗೆದು ನೋಡ್ರಿ, ಯಾವ ಪಂಚಾಂಗದಲ್ಲಿ ಬೇಕಾದ್ರೂ ತೆಗೆದು ನೋಡ್ರಿ, ಎಲ್ಲಿ ರಾಹು ಇರ್ತಾನೋ ಸರಿಯಾಗಿ ಆಪೋಸಿಟ್ ನಲ್ಲಿ ಕೇತು ಇರ್ತಾನೆ. ಅಂದ್ರೆ ಸಜ್ಜನರಿಗೆ ಬರುವಂತಹ ರಾಹುವಿನಂತೆ ಬರುವಂತಹ ಯಾವ್ಯಾವ ಕಷ್ಟಗಳಿವೆ ಅವೆಲ್ಲ ಕೇತು ಸ್ಥಾನಕ್ಕೆ ಹೋಗಿ ಬಿಡ್ತವೆ, ಅಂದ್ರೆ ಆಪೋಸಿಟ್ ಹೋಗಿ ಬಿಡ್ತವೆ ಅಂತ. ಅವರಿಗೆ ಬರುವ ಕಷ್ಟಗಳೆಲ್ಲವೂ ಕೂಡ ದೂರ ಹೋಗಿ ಸುಖ ಬರ್ತದೆ, ದೂರ ಓಡಿ ಹೋಗಿ ಬಿಡ್ತದೆ ಅಂತ ಅನ್ನುವುದಕ್ಕೆ ಅವರು ಅದನ್ನು ಬರೀತಾರೆ. ವಾದಿಗಳೆದೆಯ ಶೂಲ, ಸತ್ಯಪ್ರಿಯ ಕರಜಾತ, ಸಾಧು ಸಜ್ಜನ ಗೇಯ, ಸತ್ಯಬೋಧ, ಮೋದಿ ಹಯವದನ. ಅವರು ವಾದಿರಾಜರ ಸೋದೆ ಯಾತ್ರೆಯನ್ನು ಮಾಡಿಕೊಂಡು ಬಂದಿದ್ರಂತೆ ಅಲ್ಲಿಗೆ ವಿಜಯದಾಸರು. ಅದಾದ್ಮೇಲೆ ಸತ್ಯಬೋಧರನ್ನು ನೋಡಿದ್ದು. ಸತ್ಯಬೋಧರಿಗೂ ಮತ್ತೆ ಸೋಂದೆಗೂ ಬಹಳ ನಿಕಟವಾದ ಸಂಪರ್ಕ ಇದೆ, ಅದನ್ನು ಮುಂದೆ ಹೇಳೋಣ. ಅದಕ್ಕೆ ಅವರು ಅದನ್ನೇ ಬಳಸಿ ಬಿಡ್ತಾರೆ. ಮೋದಿ ಹಯವದನ, ಅಲ್ಲಿ ವಾದಿರಾಜರು ನೋಡ್ಕೊಂಡು ಬಂದಿದ್ದೇನೆ ಎನ್ನುವುದಕ್ಕೆ ಮೋದಿ ಹಯವದನ, ಹಯವದನ ಬೇರೆ ಅಲ್ಲ, ರಾಮ ಬೇರೆ ಅಲ್ಲ, ಜೊತೆಗೆ ತಮ್ಮ ವಿಜಯ ವಿಠಲ ಬೇರೆ ಅಲ್ಲ. ಅದಕ್ಕೆ ಮೋದಿ ಹಯವದನ ರಾಮ ವಿಜಯ ವಿಠಲ ಅನಾದಿ ದೈವವೆಂದು ಎಣಿಸುವ ಜಪಶೀಲ. ನೀನು ಜಪಶೀಲ ಅಲ್ವಾ, ಇವರೆಲ್ಲ ದೇವತೆಗಳ ಅನುಗ್ರಹ ಪಡೆದವನಲ್ವಾ, ನೀನು ಸತ್ಯಪ್ರಿಯ ಕರಜಾತನಲ್ವಾ, ಸಾಧು ಸಜ್ಜನ ಗೇಯನಲ್ವಾ, ಸತ್ಯಬೋಧರಾಯರಲ್ವಾ ಅಂತ ಅವರನ್ನು ಕುರಿತು ಅದ್ಭುತವಾಗಿರ್ತಕ್ಕಂತಹ ಕೀರ್ತನೆಯನ್ನು ರಚನೆ ಮಾಡ್ತಾರೆ. ಇದು ವಿಜಯರಾಯರಿಗೂ ಮತ್ತೆ ಸತ್ಯಬೋಧರಾಯರಿಗೂ ಇದ್ದಂತಹ ನಿಕಟವಾದ ಸಂಪರ್ಕ, ಮತ್ತೆ ವಿಜಯರಾಯರ ಮಹಿಮೆಯನ್ನ ಸತ್ಯಬೋಧರಾಯರು ಹೇಗೆ ಜಗತ್ತಿಗೆ ತೋರಿಸಿದರು ಅನ್ನುವುದಕ್ಕೆ ಒಂದು ಅಪೂರ್ವವಾಗಿರ್ತಕ್ಕಂಥ ಘಟನೆ. ಇದಾದ ಮೇಲೆ ಜಗನ್ನಾಥದಾಸರ ಕಥೆ. ಜಗನ್ನಾಥದಾಸರ ಕಥೆ ಏನು ಅಂದ್ರೆ, ಆಯುರ್ದಾನ ಆಯಿತು, ಆಯುರ್ದಾನವಾಯಿತು. ಇನ್ನು ಜಗನ್ನಾಥದಾಸರಿಗೆ 40 ವರ್ಷ ಗೋಪಾಲದಾಸರದ್ದು ಬಂತು, ನೋಡಿದ್ದೇವೆ ಅದನ್ನ ಗೋಪಾಲದಾಸರ ಚರಿತ್ರೆಯಲ್ಲಿ. ಇದಾದ ಮೇಲೆ ವಿಜಯರಾಯರು ಒಂದು ಮಾತು ಹೇಳ್ತಾರೆ. ಏನಪ್ಪಾ ಅಂದ್ರೆ, ಇದುವರೆಗೂ ಹರಿದಾಸ ಸಾಹಿತ್ಯದಲ್ಲಿ ಒಂದು ಗ್ರಂಥ ಅಂತಾಗಿಲ್ಲ. ಕನಕದಾಸರ ಹರಿಭಕ್ತಿ ಸಾರ, ಮೋಹಿನ ತರಂಗಿಣಿ ಮತ್ತೆ ರಾಮಧಾನ್ಯ ಚರಿತ್ರೆ ಅವೆಲ್ಲ ಬಿಟ್ಟು ಬಿಟ್ರೆ ನಮಗೆ ಉಷಾ ಹರಣದ ಮೂಲಕವಾಗಿ ಮೋಹನ ತರಂಗಿಣಿಯನ್ನು ರಚನೆ ಮಾಡಿದ್ದಾರೆ. ಅವೆಲ್ಲ ಕಾವ್ಯ ಅನ್ನಿಸಿಕೊಂಡು ಬಿಡ್ತು. ಅದು ಕಾವ್ಯಶಾಸ್ತ್ರ ಇದೆ, ಆದರೆ ಜನರು ಕಾವ್ಯವಾಗಿ ಓದ್ತಾರೆ ಹೆಚ್ಚು. ಭಕ್ತಿ ರಸದ ಚಿಲುಮೆಯಾಗಿ ಭಕ್ತಿರಸದ ಗಟ್ಟಿಯಾಗಿ ಹೋಗ್ತಾರೆ ಹರಿಭಕ್ತಿ ಸಾರವನ್ನ. ಹರಿಭಕ್ತಿ ಸಾರವನ್ನ ನೀನು ಮೂಲವಾಗಿಟ್ಟುಕೊಂಡು ನೀನೊಂದು ಅದ್ಭುತವಾಗಿರ್ತಕ್ಕಂಥ ಗ್ರಂಥವನ್ನು ರಚನೆ ಮಾಡಬೇಕು. ಅದು ಸರ್ವಕಾಲಿಕವಾಗಿ ಮಾಧ್ವರ ಕೈಪಿಡಿ ಅಂತಿರಬೇಕು. ಅದು ಎಲ್ಲರಿಗೂ ಕೂಡ ಸಲ್ಲುವಂತಹ, ವರ್ಣಭೇದವಿಲ್ಲದೆ, ಲಿಂಗಭೇದವಿಲ್ಲದೆ, ಜಾತಿ ಭೇದವಿಲ್ಲದೆ, ಮಠಭೇದವಿಲ್ಲದೆ ಸರ್ವರೂ ಮಾನ್ಯ ಮಾಡುವಂತಹ ಒಂದು ಅದ್ಭುತವಾದ ಗ್ರಂಥ ಅಣುಸುಧಾ, ಅಣು ನ್ಯಾಯಸುಧಾ ಅಂತ ಕರೆಯಲ್ಪಡುವ ಒಂದು ಅದ್ಭುತವಾದ ಗ್ರಂಥ ನಿನ್ನಿಂದ ರಚನೆ ಆಗಬೇಕಪ್ಪ. ಇದು ಕನ್ನಡದಲ್ಲಿ ರಚನೆ ಆಗಬೇಕು ವಿಶೇಷವಾಗಿ. ಅದನ್ನ ನಮ್ಮ ವಿಜಯ ವಿಠಲ್ ದೇವರು ಆಜ್ಞಾಪಿಸಿದ್ದಾರೆ, ಇದನ್ನ ನೀನು ಮಾಡು ಅಂತ ಹೇಳ್ತಾರೆ ವಿಜಯರಾಯರು. ಸರಿ, ಮಾಡೋದು ಆಯ್ತು, ಸಂಕಲ್ಪ ಸ್ವೀಕಾರ ಮಾಡಿದ್ದು ಸರಿ, ಏನು ಮಾಡಬೇಕು, ಹೇಗೆ ಮಾಡಬೇಕು, ಏನ್ ಮಾಡಬೇಕು, ಏನಿಲ್ಲ, ಏನ್ ಮಾಡೋದು ಗುರುಗಳೇ? ಅದಕ್ಕೆ ಗೋಪಾಲದಾಸರು ಹೇಳಿದ್ರಂತೆ, ಸೋಂದೆಗೆ ಹೋಗು, ಸೋದೆಗೆ ಹೋಗಿ ವಾದಿರಾಜರ ಸೇವೆ ಮಾಡಿ, ನಿಮಗೆ ಅದು ಏನ್ ಮಾಡಬೇಕು, ಹೇಗೆ ಮಾಡಬೇಕು ಎಲ್ಲ ದಾರಿಗಳು ಗೋಚರಿಸ್ತವೆ. ಯಾಕೆ ಅಂದ್ರೆ ಇವರು ಹಿಂದಿನ ಜನ್ಮದಲ್ಲಿ ವಾದಿರಾಜರ ಶಿಷ್ಯರಾಗಿದ್ದವರು, ಕೊಂಡಪ್ಪ ಅಂತ ವಾದಿರಾಜರ ಶಿಷ್ಯರಾಗಿದ್ದವರು ಈಗ ಜಗನ್ನಾಥ ದಾಸರಾಗಿದ್ದಾರೆ. ಹಾಗಾಗಿ ನಿಮ್ಮ ಗುರುಗಳವರು, ಹೋಗಿ ಅಲ್ಲಿಗೆ ಅಂತ ಹೇಳ್ತಾರೆ. ಅವರು ಅಲ್ಲಿಂದ ಸೋದೆಗೆ ಬರ್ತಾರೆ. ಸೋದೆಗೆ ಬಂದು ವಾದಿರಾಜರ ಸೇವೆಯನ್ನು ಮಾಡಿದರು, ಸೇವೆಯನ್ನು ಅನವರತ ಮಾಡಿದರು. ವಾದಿರಾಜರ ಸೇವೆ ಮಾಡಿ ವಾದಿರಾಜರ ಬೃಂದಾವನದ ಎದುರುಗಡೆ ತಾವು ಪದ್ಮಾಸನದಲ್ಲಿ ಕೂತು ಧ್ಯಾನಸ್ಥರಾಗಿದ್ದಾರೆ. ಆ ಬೃಂದಾವನದಿಂದ ಅಕ್ಷರ ಹೊರಡುತ್ತಂತೆ, ಒಂದು ಶಬ್ದ ಹೊರಡಿತು. ಏನು ಶಬ್ದ ಅಂದ್ರೆ ಹರಿಕಥಾಮೃತ ಸಾರ ಅಂತ ಶಬ್ದ ಹೊರಡಿತು. ಹರಿಕಥಾಮೃತ ಸಾರ ಅಂತ ಹೆಸರಿಟ್ಟವರು ವಾದಿರಾಜರು. ಅದಕ್ಕೆ ವಾದಿರಾಜರ ಕೋಶ ಕೊಪ್ಪುವ ಹರಿಕಥಾಮೃತ ಸಾರ ಪೇಳಿದರು ಅಂತ ಮುಂದೆ ಹೇಳ್ತಾರೆ ಶ್ರೀಶ ವಿಠಲದಾಸರು. ಹರಿಕಥಾಮೃತ ಸಾರ ಅಂತ ಅಲ್ಲಿ ಬಂತು. ಅಲ್ಲಿಗೆ ಹರಿಕಥಾಮೃತ ಸಾರವನ್ನ ಬರೆಯಬೇಕು, ಕನ್ಫರ್ಮ್ ಆಯಿತು. ಅದು ಗದ್ಯವಾಗಿ ಬರೆಯಬೇಕೋ ಪದ್ಯವಾಗಿ ಬರೆಯಬೇಕೋ ಏನ್ ಬರೆಯಬೇಕು ಅನ್ನುವುದು ಇನ್ನೂ ಅಲ್ಲಿ ಡಿಸೈಡ್ ಆಗಲಿಲ್ಲ. ಸರಿ, ಏನ್ ಮಾಡುವುದು ಅಂತ ಅದಕ್ಕೆ ವಾದಿರಾಜರಂದ್ರು, ಅಲ್ಲಿ ವೇದನಿಧಿಗಳಿದ್ದಾರೆ ಎದುರುಗಡೆ, ವಾದಿರಾಜರ ವೃಂದಾವನದ ಎದುರುಗಡೆ ವೇದನಿಧಿ ತೀರ್ಥರ ವೃಂದಾವನ ಇದೆ, ನೀನು ಅಲ್ಲಿ ಸೇವೆ ಮಾಡು, ಅವರು ನಿನಗೆ ಅದರ ಸೂಚನೆ ಕೊಡ್ತಾರೆ. ಯಾಕೆಂದ್ರೆ ವೇದನಿಧಿಗಳು ಮುಂದೆ ಗರುಡದೇವರಾಗುವವರು, ಅದಕ್ಕೆ ಗರುಡದೇವರೇ ಛಂದಸ್ಸು ವರ್ಣ ಇವೆಲ್ಲಕ್ಕೂ ಅಭಿಮಾನಿ ದೇವತೆಗಳವರು, ಅವರು ಹೇಳ್ತಾರೆ. ವೇದನಿಧಿಗಳ ಸೇವೆ ಮಾಡಿದರು. ಪಾಪ ವಿಮೋಚನೆ ತೀರ್ಥದ ಹಿಂಭಾಗದಲ್ಲಿ ಸೇವೆ ಮಾಡಿದ ಮೇಲೆ ವೇದನಿಧಿಗಳು ವೃಂದಾವನದಿಂದ ಘೋಷವಾಯಿತಂತೆ, ಭಾಮಿನಿ ಷಟ್ಪದಿ ಅಂತ ಬಂತು. ಅಲ್ಲಿಗೆ ಭಾಮಿನಿ ಷಟ್ಪದಿಯಲ್ಲಿ ಹರಿಕಥಾಮೃತ ಸಾರವನ್ನು ರಚನೆ ಮಾಡಿ. ಸರಿ, ರಚನೆ ಮಾಡೋದು ಸರಿ, ಪದ್ಯ ಶುರು ಮಾಡಬೇಕಲ್ಲ, ಹೇಗೆ ಶುರು ಮಾಡೋದು ಗೊತ್ತಿಲ್ಲ. ರಮಾ ತ್ರಿವಿಕ್ರಮ ದೇವರ ದೇವಸ್ಥಾನದ ಹತ್ರ ಹೋಗಿ ರಮಾ ತ್ರಿವಿಕ್ರಮ ದೇವರಿಗೆ ನಮಸ್ಕಾರ ಹಾಕ್ತಾ ನಮಸ್ಕಾರ ಹಾಕ್ತಾ ಕೂತಿದ್ದಾರೆ. ಇವತ್ತೇ ಚೆನ್ನಾಗಿದೆ, ಅವತ್ತಿನ್ನೂ ಚೆನ್ನಾಗಿತ್ತು. ನಾವೆಲ್ಲ ನೋಡಿದಂತ ರಮಾ ತ್ರಿವಿಕ್ರಮ ದೇವರ ದೇವಸ್ಥಾನ ಅದ್ಭುತವಾಗಿತ್ತು. ಕಲಿಯುಗದಲ್ಲಿದ್ದೇವೋ ದ್ವಾಪರದಲ್ಲಿದ್ದೇವೋ ಅಂತಲೇ ಗೊತ್ತಾಗ್ತಿರಲಿಲ್ಲ, ಅಷ್ಟು ಅದ್ಭುತವಾದ ಪರಿಸರ ಇತ್ತಾಗ. ಇಲ್ಲಿ ಎಲ್ಲ ಕಡೆಯೂ ಆಧುನಿಕತೆ ಕಾಲಿಟ್ಟಿದೆ, ಇವತ್ತು ಸೊಂದೆ ಎಲ್ಲ ಆಧುನಿಕತೆ ಕಾಲಿಡ್ತಾ ಇದೆ, ಏನ್ ಮಾಡ್ಲಿಕ್ಕಾಗಲ್ಲ, ಏನಾರಾಗಲಿ ಇವತ್ತಿಗೂ ಆ ಪರಿಸರ ಅಷ್ಟೇ ಪಾವಿತ್ರತೆಯನ್ನು ಉಳಿಸ್ಕೊಂಡಿದೆ ಎನ್ನುವುದು ನಮ್ಮ ಸಂತೋಷದ ಸಂಗತಿ. ಅಲ್ಲಿ ಹೋಗಿ ಕೂತಿದ್ದಾರೆ. ಅಲ್ಲಿ ವಾದಿರಾಜರ ಧ್ವಜಸ್ತಂಭ ಇದೆ ಎದುರುಗಡೆ, ಆ ಗರುಡಗಂಬದ ಹತ್ರ ಕೂತಿದ್ದಾರೆ. ಅಲ್ಲಿ ಹಯಗ್ರೀವ ಕೆರೆ ಅಂತಿದೆ, ನೀವೆಲ್ಲ ನೋಡಿರ್ಬೋದು, ಸೊಂದೆಗೆ ಹೋಗುವವರೆಲ್ಲ ನೋಡಿರ್ತಾರೆ. ನಾವೇ ಚಿಕ್ಕವನಾಗಿದ್ದಾಗ ಹೋಗುವಾಗ ಇಷ್ಟಿಷ್ಟು ದಪ್ಪ ಕಮಲದ ಹೂ ಬೆಳೀತಿತ್ತಲ್ಲಿ. ಪದ್ಧತಿ ಏನಂದ್ರೆ ಇವತ್ತಿಗೂ ಅಷ್ಟೇ, ಹಯಗ್ರೀವ ಕೆರೆಯಲ್ಲಿ ಹೋಗಿ ಆ ಕಮಲದ ಹೂವನ್ನ ತಂದು ರಮಾ ತ್ರಿವಿಕ್ರಮರಿಗೆ ಪೂಜೆ ಮಾಡ್ತಾರೆ. ಒಂದು ಎರಡಲ್ಲಾರು ಪೂಜೆ ಮಾಡಿಯೇ ಈ ರಮಾ ತ್ರಿವಿಕ್ರಮರ ದೇವರ ಉತ್ಸವ ಏನ್ ನಡೀತಾ ಇದೆ ಇವತ್ತಾಗ್ತದೆ, ನಾಳೆಯಿಂದ ವಾದಿರಾಜರ ಆರಾಧನೆ ಪ್ರಾರಂಭವಾಗ್ತದೆ. ಇವತ್ತು ನಿನ್ನೆಗೆ ಮುಗಿಯಿತದು ಪೌರ್ಣಮಿಗೆ. ಅದನ್ನು ಪ್ರಾರಂಭ ಮಾಡುವುದೇ ಹಯಗ್ರೀವ ಕೆರೆಯಲ್ಲಿ ಬೆಳೆದಂತ ಕಮಲದ ಹೂವಿನಿಂದ. ಹಯಗ್ರೀವ ದೇವರು ತಾವು ಕುದುರೆಯ ರೂಪದಲ್ಲಿ ತಮ್ಮ ಸೈನ್ಯವನ್ನು ಕಳಿಸಿಕೊಟ್ಟು ಸೈನ್ಯ ಅದೃಶ್ಯವಾದ ಸ್ಥಳ ಅದು. ಅವರು ಆ ಕಮಲವನ್ನ ಹಿಡ್ಕೊಂಡು ಕೈಯಲ್ಲಿ ಅಲ್ಲಿ ಅರ್ಚನೆ ಮಾಡ್ತಕ್ಕಂಥ ಅರ್ಚಕರು ಕರ್ಕೊಂಡು ಬರ್ತಾ ಇದ್ದಾರೆ. ಇವರು ನೋಡಿದ್ರು, ರಮಾದೇವಿಯನ್ನ ನೋಡಿದ್ರು, ತ್ರಿವಿಕ್ರಮ ದೇವರನ್ನು ನೋಡಿದ್ರು, ಇವರ ಕೈಯಲ್ಲಿ ಕಮಲವನ್ನು ನೋಡಿದ್ರು. ತಕ್ಷಣ ತಲೆಯಲ್ಲಿ ಹೊಳೆಯಿತಂತೆ ಶ್ರೀರಮಣಿ ಕರಕಮಲ ಪೂಜಿತ. ಅಲ್ಲಿಂದ ಪ್ರಾರಂಭ ಆಯ್ತು. ಕರಕಮಲ ಪೂಜಿತ ಶ್ರೀರಮಣಿ ಕರಕಮಲ ಪೂಜಿತ ಚಾರು ಚರಣ ಸರೋಜ, ಅಲ್ಲೇ ಇದೆ ಕಮಲ, ಸರೋಜ ಬ್ರಹ್ಮ ಸಮೀರ ವಾಣಿ ಫಣೀಂದ್ರ ವೀಂದ್ರ ಭವೇಂದ್ರ ಮುಖವಿನುತ ನೀರಜ ಭವಾಂಡೋದಯ ಸ್ಥಿತಿ ಕಾರಣನೇ ಕೈವಲ್ಯದಾಯಕ ನಾರಸಿಂಹನೇ ಕರುಣಿಪುದು ಯಮಗೆ ಮಂಗಳವ. ಕೃಷ್ಣದಾಸರು ಅಂತೊಬ್ಬರು ಶಿಷ್ಯರಿದ್ರು. ಅವ್ರ ವಂಶಿಕರು ಇವತ್ತು ಇದ್ದಾರೆ, ಸೊಂದೆಗೆ ಆರಾಧನೆಗೆ ಬರ್ತಾರೆ. ಕೃಷ್ಣ ಅಂದ್ರೆ ಬಹಳ ಪ್ರೀತಿ ಜಗನ್ನಾಥದಾಸರಿಗೆ, ಒಳ್ಳೆ ಕಂಠ ಇತ್ತಂತವರಿಗೆ. ಅವ್ರ ಹತ್ರ ಹಾಡಿಸ್ತಿದ್ರು, ಅವ್ರ ಹತ್ರ ಬರೆಸ್ತಿದ್ರು, ಬರ್ಕೋ ಅಂತ ಬರೆದ್ರು. ಅದಾದ್ಮೇಲೆ ಮಂಗಳಚರಣ ಸಂಧಿ ಪೂರ್ತಿ ಅಲ್ಲೇ ರಮಾತ್ರಿವಿಕ್ರಮ ದೇವರ ಸನ್ನಿಧಾನದಲ್ಲಿ ಮಂಗಳಾಚರಣ ಸಂಧಿ ಆಯ್ತು. ಇದಾದ್ಮೇಲೆ ಮತ್ತೆ ಸೇವೆ ಮಾಡಿದ್ರು. ಒಂದು ಮೊದಲನೇ ಸಂಧಿ, ಅದಾದ್ಮೇಲೆ ಕರುಣಾ ಸಂಧಿ ಆಯ್ತು, ವ್ಯಾಪ್ತಿ ಸಂಧಿ ಆಯ್ತು. ಇದಾದ ಮೇಲೆ ಸೂಚನೆ ಕೊಟ್ಟರಂತೆ ವಾದಿರಾಜರು, ನೋಡಿ ಆಗಿದ್ದಂತ ಪದ್ಧತಿ ಹೇಳ್ತೇನೆ, ಸಾಕಪ್ಪ ಇಲ್ಲಿ ಸೇವೆ ಮಾಡಿದ್ದು, ನಿನ್ನನ್ನು ಕಾಯ್ತಿರುವವರು ಇನ್ನೊಬ್ಬರಿದ್ದಾರೆ, ಇಲ್ಲಿಂದ ಸವಣೂರಿಗೆ ಹೋಗು, ಸತ್ಯಬೋಧರಾಯರಿದ್ದಾರೆ, ಅಲ್ಲಿ ಅವ್ರು ನಿನ್ನನ್ನು ಎದುರುಗೊಳ್ತಿದ್ದಾರೆ ಅಂತ ಇವ್ರಿಗೆ ಸೂಚನೆ ಆಯಿತು ಸೊಂದೆಯಲ್ಲಿ. ಅಲ್ಲಿಂದ ಅವರು ಸವಣೂರಿಗೆ ಬರ್ತಾರೆ. ಸವಣೂರಿಗೆ ಬಂದ್ರೆ ಅಲ್ಲಿ ಜಗನ್ನಾಥದಾಸರು ಬರ್ತಾರೆ ಅಂತ ಮುಂಚೆಯೇ ಎಲ್ಲರನ್ನ ಬಾಗಿಲತ್ರ ನಿಲ್ಸಿದ್ರಂತೆ ಸತ್ಯಬೋಧರಾಯರು. ಜಗನ್ನಾಥದಾಸರನ್ನ ಬರಮಾಡಿಕೊಂಡ್ರು. ಅವರಿಬ್ಬರಿಗೂ ಅದ್ಭುತವಾಗಿರ್ತಕ್ಕಂಥ ನಿಕಟವಾದ ಸಂದರ್ಭ. ಏನು ಬರೀತಿದ್ದೀರಿ ಹರಿಕಥಾಮೃತಸಾರ ಹಾಡಿ ಎಂದ್ರು. ಹಾಡಿದ್ರು. ಇವರು ತನ್ಮಯರಾಗಿ ಕೇಳಿದ್ರು. ಒಂದು ಮಾತು ಹೇಳಿದ್ರು, ಜಗನ್ನಾಥದಾಸರೇ ಎಷ್ಟೇ ಆಗಲಿ ಅವ್ರ ಕಕ್ಷೆ.